One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಕಳೆದ ಒಂದು ಹದಿನೈದು ದಿನಗಳ ಹಿಂದೆ, ಹದಿನೈದರಿಂದ ಒಂದು ತಿಂಗಳ ಹಿಂದೆ ಒಂದು ಇಂಟರ್ವ್ಯೂ ಮಾಡಿದ್ವಿ ನಾವು ನಮ್ಮ ಸ್ಟುಡಿಯೋದಲ್ಲಿ. ವಿಶ್ವಾಗ್ರ ಎಜುಕೇಷನ್ ಸೊಲ್ಯೂಷನ್ನ ಸಂಸ್ಥಾಪಕರು, ಶಿಕ್ಷಣ ತಜ್ಞ ಡಾಕ್ಟರ್ ಶಿವಕುಮಾರ್ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡಿದ್ವಿ, ಸಾಧನೆಗೊಂದು ಹೆಜ್ಜೆ ಅಂತೇಳಿ. ಅಂದರೆ ಅವರು ಎಜುಕೇಷನ್ ಸಿಸ್ಟಮನ್ನು ಬದಲಾಯಿಸ್ತೀನಿ, entire the state education pattern change ಆಗಬೇಕು, ಈ ಶಿಕ್ಷಣ ದಂಧೆ ಅನ್ನುವಂಥದ್ದನ್ನು ನಿಲ್ಲಿಸಬೇಕು ಅಂತೇಳಿ ಅವ್ರದ್ದೇ ಆದ ಒಂದಷ್ಟು ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ರು. ಸೊ ಎಜುಕೇಷನ್ ಅನ್ನುವಂಥದ್ದು ದೊಡ್ಡ ದಂಧೆ ಆಗಿದೆ, ಮಕ್ಕಳಿಗೆ ಎಜುಕೇಷನ್ ಉಚಿತವಾಗಿ ಕೊಡುವಂಥ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತೇಳಿ ಒಂದಷ್ಟು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದು. ಅದಾದಮೇಲೆ ಒಂದು ವೀಡಿಯೋ ಅವ್ರದ್ದು ನಾನು ನೋಡ್ತಾ ಹೋದೆ. ಎಜುಕೇಷನ್ ಹೆಸರಿನಲ್ಲಿ ಇವರು ಒಂದು ದಾರಿ ತಪ್ಪಿಸುವಂಥ ಕೆಲಸವನ್ನು, ಯಾರು ನಿರುದ್ಯೋಗ ಯುವಕ ಯುವತಿಯರಿದ್ದಾರೆ ಅವ್ರನ್ನ ಎಜುಕೇಷನ್ ಸಿಸ್ಟಮ್ನಲ್ಲಿ ಎಜುಕೇಷನ್ನಲ್ಲಿ ಸ್ಯಾಲ್ರಿಯನ್ನು ಕೊಡ್ತೀನಿ ಅಂತೇಳಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅನ್ನೋಂಥ ಅನುಮಾ ಅನುಮಾನ ಬಂತು. ಅನುಮಾನ ಬಂದಮೇಲೆ ಡಾಕ್ಟರ್ ಶಿವಕುಮಾರ್ ಅವರಿಗೆ ನಾನು ನೇರವಾಗಿ ಪ್ರಶ್ನೆ ಮಾಡಿದೆ, ಸರ್ ಏನು ಏನು ಸರ್ ಈ ರೀತಿ ನೀವು ಸಾಧನೆಯನ್ನು ಮಾಡಿಕೊಟ್ಟವರು ಯುವಕ ಯುವತಿಯರ ದಾರಿಯನ್ನು ತಪ್ಪಿಸ್ತಿದ್ದೀರಿ ಅಂತ. ಅದಕ್ಕೆ ಅವರು ಇಲ್ಲ, ನಾನು ನೇರವಾಗಿ ನಿಮ್ಮ ಸ್ಟುಡಿಯೋಗೆ ಬಂದು ಉತ್ತರವನ್ನು ಕೊಡ್ತೀನಿ ಅಂದರು. ಹಾಗಾಗಿ ಡಾಕ್ಟರ್ ಶಿವಕುಮಾರ್ ನನ್ನ ಸ್ಟುಡಿಯೋದಲ್ಲಿದ್ದರೆ ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಯಶವಂತ್.
ಸರ್ ಹೇಗಿದ್ದೀರಿ?
ತುಂಬ ಚೆನ್ನಾಗಿದ್ದೀನಿ ಯಶವಂತ್, ಸೂಪರ್ ಆಗಿದ್ದೀನಿ, ಎಕ್ಸಲೆಂಟ್ ಆಗಿದ್ದೀನಿ.
ಕಳೆದ ಒಂದು ಹದಿನೈದು ದಿನಗಳಿಂದ ಒಂದು ತಮ್ಮದೊಂದು ಇಂಟರ್ವ್ಯೂ ಮಾಡಿದ್ದೆ ನಾನು, ಸಾಧನೆಗೆ ಒಂದು ಹೆಜ್ಜೆ ಅಂತೇಳಿ, ಏನೋ ಒಂದು ಎಜುಕೇಷನ್ ಪ್ಯಾಟರ್ನಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಿ ಅಂತೇಳಿ. ಅವತ್ತು ಹೇಳ್ತಾ ಇದ್ದೀರಿ, ನಾನು ಫ್ರೀ ಎಜುಕೇಷನನ್ನು ಕೊಡ್ತೀನಿ, ಪೇರೆಂಟ್ಸ್ಗಳಿಗೆ ಬರ್ಡನ್ ಕಡಿಮೆ ಮಾಡ್ತೀನಿ ಅಂತೇಳಿ ತುಂಬ ಹೆಮ್ಮೆಯಿಂದ ಹೇಳ್ಕೊಂಡಿದ್ರಿ. ನನಗೆ ಮೊನ್ನೆ ಒಂದು ಅಷ್ಟು ಜನ ಕಂಪ್ಲೇಂಟ್ ಮಾಡ್ತಾಯಿದ್ರು ನಿಮ್ಮ ಬಗ್ಗೆ, ಯಾರು ತಮ್ಮ ಟ್ರೈನಿಂಗ್ ಕ್ಯಾಂಪಿಗೆ ಬಂದಿದ್ದರು ಯುವಕ ಯುವತಿಯರು, ಸರ್ ಮುನ್ನೂರು ರೂಪಾಯಿ ಫೀಸ್ ಕಟ್ಟಿಸ್ಕೊಂತಾರೆ ಅವರು, ಆ chain link like not not but chain link chain link type ಒಂದು ರೀತಿಯಾಗಿ ಮೈಂಡ್ ವಾಶ್ ಮಾಡ್ತಾಯಿದ್ದಾರೆ ಅಂತೇಳಿ. ಏನು ಸರ್ ಇದು, ಯಾಕೆ ಮುನ್ನೂರು ರೂಪಾಯಿದೇನು, ಅಥವಾ ಈ ಹುಡುಗರು ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡು ಐದು ಸಾವಿರ ಸಂಬಳ ಕೊಡುವಂಥದ್ದು, ಆ ಎಲ್ಲ ವೀಡಿಯೋ ನೋಡ್ತಾ ಇದ್ದೆ, ಏನು ಸರ್ ಇದೆಲ್ಲ?
ಕರೆಕ್ಟು ನೀವು ಹೇಳ್ತಾ ಇರೋದು. ಇವಾಗ ಅರ್ಧ ಬರ್ಧ ಇನ್ಫಾರ್ಮೇಷನ್, let's an example, ಇವಾಗ ನೀವು ಒಂದು ಕ್ವೆಶನ್ ಕೇಳಿದ್ರಿ, ಮುನ್ನೂರು ರೂಪಾಯಿ ಕಟ್ಸ್ಕೊಂಡ್ರಿ ಅಂತ, ಯಾವುದಕ್ಕೋಸ್ಕರ ಕಟ್ಸ್ಕೊಂಡೆ ಅಂತ ನಿಮ್ಗೆ ಮಾಹಿತಿ ಬಂದಿದೆ ಅಂತ ನೀವು ಹೇಳಿದ್ರೆ ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ.
ಹ್ಞೂ ಹೌದು. ಇಲ್ಲ, ಅವ್ರು ಅದನ್ನೇ ಹೇಳಿದ್ರು, ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡು ಕ್ಲಾಸ್ ಕೊಟ್ಟರು, ಒಂದು ಟೂ ಅವರ್ ಕ್ಲಾಸ್ ಕೊಟ್ಟರು ನಮಗೆ. ನಾನು ಹಿಂಗಿಂಗೆ ಒಂದು ಹೊಸ ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ, ಒಂದು seventy eight eighty crore project ಅದು, ನಾನು ನಿಮಗೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ, ಒಂದು ಐದು ಸಾವಿರ ರೂಪಾಯಿ ಸಂಬಳ ಕೊಡ್ತೀನಿ, ತಿಂಗಳ ಐದರಿಂದ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ಬರುತ್ತೆ ಅಂತೆಲ್ಲ ಹೇಳಿದ್ರು ಸರ್.
ಹಾಂ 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 ಹಾಂ
ಆದರೆ ಅದು ಯಾವ ರೀತಿ ಕೊಡೋಕ್ಕೆ ಸಾಧ್ಯ, ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಸರ್.
ಓಕೆ, ಆ್ಯಕ್ಚುಲಿ ಈ ಪ್ರಶ್ನೆ ತುಂಬ, ನಿಮ್ಗೆ ಕೇಳಿದ ಪ್ರಶ್ನೆ ಮೂರು ವಿಷಯ ನಂಗೆ ಅರ್ಥ ಆಯಿತು. ಒಂದು ಟ್ರೈನಿಂಗ್ ಕೊಡ್ತೀನಿ ಅಂತ ಮುನ್ನೂರು ರೂಪಾಯಿ ಇಸ್ಕೊಂಡ್ರೆ ಕ್ವೆಶನಲ್ಲಿ ನಿಮ್ಗೆ ಆನ್ಸರ್ ಇದೆ.
ಹ್ಞೂ
ಟ್ರೈನಿಂಗೋಸ್ಕರ ಮುನ್ನೂರು ರೂಪಾಯಿ ಇಸ್ಕೊಂಡಿದ್ದೀನಿ.
ಓಕೆ
ಟ್ರೈನಿಂಗ್ ಅಂತೂ ಫ್ರೀ ಕೊಡೋಕ್ಕಾಗಲ್ಲ. ಏನು ಟ್ರೈನಿಂಗ್ ಕೊಡ್ತೀನಿ ಅವರಿಗೆ, ಹೇಗೆ ನಾವು ಲೈಫಲ್ಲಿ ಮುಂದೆ ಬರಬೇಕು? ನಾನು ಲಾಸ್ಟ್ ಟೈಮ್ ಹೇಳಿದೆ, ಎಜುಕೇಷನ್ ಸಿಸ್ಟಮ್ನ ಮನೆ ಮನೆಗೆ ತರಬೇಕು, ಹಳ್ಳಿಗಳ ಹಳ್ಳಿಲಿರೋಂಥ ಗ್ರಾಮಾಂತರ ಪ್ರದೇಶದ ಎಜುಕೇಷನ್ ಸಿಸ್ಟಮಲ್ಲಿರೋ ಒತ್ತಡನ ಕಮ್ಮಿ ಮಾಡಬೇಕು ಅಂತ.
ಏನು ನಾಲ್ಕರಿಂದ ಐದು ಗಂಟೆ ಅವ್ರು ನಮ್ಮ ಆಫೀಸಲ್ಲಿ ಕಳೆದ್ರು, ಅಥವಾ ಇವತ್ತು ಆನ್ಲೈನ್ ಕ್ಲಾಸ್ ಆನ್ಲೈನ್ ಮೀಟಿಂಗ್ಗಳಿಗೆ ಬರ್ತಾರೆ ಯುವಕ ಯುವತಿಯರು, ಅವ್ರೊಂದು ಮುನ್ನೂರು ರೂಪಾಯಿ ಕೊಟ್ಟಿದ್ರೆ ಅವ್ರಿಗೊಂದು ಕರೆಕ್ಟಾಗಿ ಲೈಫ್ ಅಂದರೆ ಏನು, ಎಜುಕೇಷನ್ ಸಿಸ್ಟಮ್ ಅಂದರೆ ಏನು, ನಾವು ಮನೇಲಿ ಕೂತ್ಕೊಂಡು ಹೆಂಗೆ ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು, ಡಿಜಿಟಲ್ ಮಾರ್ಕೆಟಿಂಗಿಂದ ದುಡ್ಡು ಹೆಂಗೆ ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದೆ.
ಹ್ಞೂ ಓಕೆ.
ಆಮೇಲೆ ಈಗ ನೀವು ಹೇಳ್ತಾ ಇರೋದು ಎಂಪ್ಲಾಯ್ಮೆಂಟ್ ಕೊಡ್ತಿದ್ದೀರಾ, ತಿಂಗಳಿಗೆ ಮನೇಲಿ ಐದು ಮುನ್ನೂರು ರೂಪಾಯಿ ಕಟ್ಟಿದ್ರೆ ಯಾಕೆ ಮಾರ್ಕೆಟಲ್ಲಿ ನಾನು ಕೇಳ್ಪಟ್ಟೆ, ಮುನ್ನೂರು ರೂಪಾಯಿ ಕಟ್ಬಿಟ್ಟು ಒಂದು ಸತಿ ರಿಜಿಸ್ಟರ್ ಆದರೆ ಮುನ್ನೂರು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಕಟ್ಬಿಟ್ಟು ಒಂದು ಸತಿ ರಿಜಿಸ್ಟರ್ ಆದರೆ ತಿಂಗಳ ತಿಂಗಳ ಐದು ಸಾವಿರ ರೂಪಾಯಿ ಐದು ಸಾವಿರದಿಂದ ಎಂಟು ಸಾವಿರ ಶು ಕೊಡ್ತೀನಿ ಅಂತೇಳಿ ನಾನು ಮಾರ್ಕೆಟಲ್ಲಿ ಹೇಳಿದ್ದೀನಿ, ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಅಂತೇಳಿ.
ಹ್ಞೂ
ಕರೆಕ್ಟು. ನನಗೊಂದು ಕ್ವೆಶನ್ ಇದೆ, ಏನೂ ಕೆಲಸ ಮಾಡಿಸ್ಕೊಂಡಿರಂಗೆ ಕರ್ನಾಟಕ ಸರ್ಕಾರ ಎಷ್ಟೊಂದು ಕೋಟ್ಯಾಂತರ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಗೃಹಿಣಿಯರಿಗೆ ಅಥವಾ ಅನ್ಎಂಪ್ಲಾಯ್ಡ್ ಅವರಿಗೆ ಅದೇನೋ ಭಾಗ್ಯ ಅಂತೇಳಿ, ಗೃಹಲಕ್ಷ್ಮಿ ಭಾಗ್ಯ ಅಂತೇಳಿ ಎರಡೆರಡು ಸಾವಿರ, ಐದೈದು ಸಾವಿರ, ಮೂರು ಮೂರು ಸಾವಿರ ಕೊಡ್ತೀವಿ ಅಂತ ಎಲ್ಲ ಕಡೆ ಬ್ಯಾನರ್ ಹಾಕ್ಕೊಂಡು ಹಾಕ್ಕೊಂಡಿರುವಾಗ ನಾನು ಮನೆಯಲ್ಲಿ ನಾಲ್ಕರಿಂದ ಆರು ಗಂಟೆಗಳ ಕಾಲ ಕೆಲಸ ಮಾಡಿ ಆ ಕೆಲಸದಿಂದ ಬರೋ ಇನ್ಕಮಲ್ಲಿ ನಿಮ್ಗೆ ಐದು ಸಾವಿರ ಕೊಡ್ತೀನಿ ಅನ್ನೋದ್ರಲ್ಲಿ ಅಂತ ಹೇಳಿದ್ರೆ ಸಂದೇಹ ಯಾಕೆ?
ಹ್ಞೂ ಈಗ ಸೇಮ್ ನಿಮ್ಮ ಒಂದು ಪ್ರಶ್ನೆಗೆ ಬರ್ತೀನಿ ನಾನು. ರಾಜ್ಯ ಸರ್ಕಾರ ಉಚಿತ ಭಾಗ್ಯಗಳನ್ನು ಕೊಡ್ತಾ ಇದೆ ಅಂತ ಹೇಳ್ತೀರಿ. ರಾಜ್ಯ ಸರ್ಕಾರಕ್ಕೆ ನಾವು ಕಟ್ಟುವಂಥ ಟ್ಯಾಕ್ಸ್ ಇದೆ, ಬೇರೆ ಬೇರೆ ಆದಾಯದ ಮೂಲ ಇದೆ, ಹಾಗಾಗಿ ಅವ್ರು ಕೊಡ್ತಾ ಇದ್ದಾರೆ. ನಿಮಗೆ ಯಾವ ಆದಾಯದ ಮೂಲದಲ್ಲಿ ನೀವು ಅಮೌ ಅಮೌಂಟನ್ನು ಕೊಡ್ತೀರಿ ನೀವು? ಅಥವಾ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಸ್ಕೊಂಡು ಸುಮ್ಮನೆ ಆಗ್ತೀರೋ, ಅಥವಾ ಆದಾಯ ಮಾಡ್ಕೊಂಡು ನೀವು ಸುಮ್ಮನೆ ಆಗ್ತೀರೋ, ಅಥವಾ ಯಾವ ಆದಾಯದ ಮೂಲಕ ನೀವು ಅವ್ರಿಗೆ ಅಮೌಂಟನ್ನು ಕೊಡ್ತೀರಿ ಅಂತ?
ಸಿ ಅದನ್ನೇ ಹೇಳ್ತಾರೆ ಅವ್ರು ಕೂಡ ಮುನ್ನೂರು ರೂಪಾಯಿ ಏನಕ್ಕೆ ಖರ್ಚು ಮಾಡ್ತೀನಿ ನಾನು?
ಹ್ಞೂ
let's N example ಕ್ಲಿಯರಾಗಿ ಹೇಳ್ತೀನಿ ನೋಡಿ. ಒಂದು ಗ್ರಾಮದಲ್ಲಿ ಒಂದು ಹಳ್ಳೀಲಿ ಒಂದು A R V R lab setup ಮಾಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಲಾಸ್ಟ್ ಟೈಮೇ ನಾನು ನಿಮ್ಗೆ ಹೇಳಿದ್ದೆ ಈ ಥರ ಇದೆ, A R V R lab ಮುಖಾಂತರ ಸೈನ್ಸು ಮತ್ತು ಮ್ಯಾಥ್ಸ್ನ ಮಕ್ಕಳಿಗೆ, ಹಳ್ಳೀಲಿರೋ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ಬೇಕು, ಎಜುಕೇಷನ್ ಸ್ಕ್ಯಾಮ್ನ ಕಮ್ಮಿ ಮಾಡಬೇಕು.
ಓಕೆ, ಹೌದೌದು,
ಯಾಕಂದರೆ ಇವತ್ತು ನೀಟ್ ಜೆ ಇ ಸೆಂಟ್ರ್ಗಳು ಅಂತೇಳಿ ಅಲ್ಲಿ ಇಲ್ಲಿ ಲಕ್ಷಾಂತರ ರೂಪಾಯಿ ತಿನ್ನೋರು ಇರ್ತಾರೆ. ಓಕೆನಾ, ಅಷ್ಟೊಂದು ಖರ್ಚು ಆಗಲ್ಲ, ಯಾಕಂದರೆ ಅವರಿಗೆ ಅನುಭವದ ಮುಖಾಂತರ ಕಲಿತಾಗ ಈಸಿ ಆಗುತ್ತೆ ಅಂತ ಲಾಸ್ಟ್ ಇಂಟರ್ವ್ಯೂಲಿ ಹೇಳಿದ್ದೆ.
ಖಂಡಿತ.
ಈಗ ನಾನು ಸಾವಿರದ ನೂರ ಇಪ್ಪತ್ತು ಲ್ಯಾಬ್ ಮಾಡಬೇಕು ಅಂದರೆ ಅದನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಒಂದಷ್ಟು ಜನ ಬೇಕು. ಏನು ಹ್ಯಾಂಡ್ಲ್ ಮಾಡ್ತಾರೆ?
ಓಕೆ,
ಮಕ್ಕಳನ್ನ ಸ್ಕೂ ಕ್ಲಾಸಸ್ಗೆ ಅಡ್ಮಿಷನ್ ಮಾಡಿಸೋದು. ನಾನು ಫ್ರೀ ಮಾಡ್ತೀನಿ ಅಂತ ಹೇಳಿದ್ದೀನಿ, ಯಾವಾಗ?
ಹೌದು.
ಒಂದು ಹಂತ ಆದಮೇಲೆ, ಒಂದು ಹಂತ ಆದಮೇಲೆ. ಬಟ್ ಸ್ಟಾರ್ಟಿಂಗಿಂದನೇ ಫ್ರೀ ಮಾಡೋಕ್ಕಾಗಲ್ಲ. ಸೊ ಅದಕ್ಕೇನು ಮಾಡಿದ್ದೀವಿ, ಸಾವಿರದ ನೂರ ಇಪ್ಪತ್ತು ಲ್ಯಾಬ್ನ ಫಸ್ಟು ಸೆಟಪ್ ಮಾಡಬೇಕು, ಅದನ್ನ ನಡ್ಸೋಕ್ಕೆ ಬೇಕು. ಈ ಥರ ಲ್ಯಾಬ್ ಇದೆ ಅಂತ ಹೇಳೋಕ್ಕೆ ಆ ಹಳ್ಳಿ ಸುತ್ತಮುತ್ತ ಇರೋ ಪೇರೆಂಟ್ಸಿಗೆ ಅಥವಾ ಮಕ್ಕಳಿಗೆ ರೀಚ್ ಮಾಡೋಕ್ಕೆ ನಾನು ಎಲ್ಲಿಂದ ಕರ್ಕೊಂಬರಲಿ ಮ್ಯಾನ್ ಪವರು?
ಹ್ಞೂ
ನಾನು bengaluru ಇಂದ ಕರ್ಕೊಂಬರಲ್ಲ, ಇಲ್ಲ ಮಂಗಳೂರಿಂದ ಕರ್ಕೊಂಬರಲ್ಲ, ಮೈಸೂರಿಂದ ಕರ್ಕೊಂಬರಲ್ಲ. ಆ ಹಳ್ಳಿಲೇ ಇರೋಂಥ ಒಂದು ಮೂವತ್ತು ಜನ, ಏನು ಮೂವತ್ತು ಜನದ ಒಂದು ತಂಡ ಕಟ್ಟಿ ಅದರಲ್ಲಿ ಒಂದು ನಾಲ್ಕೈದು ಜನ ಪಾಂಪ್ಲೆಟ್ ತೊಗೊಂಡೋಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಒಂದು ನಾಲ್ಕೈದು ಜನ ಟೆಲಿಕಾಲಿಂಗ್ ಮಾಡ್ತಾರೆ, ಒಂದು ನಾಲ್ಕೈದು ಜನ ಕೌನ್ಸಿಲಿಂಗ್ ಕೊಡ್ತಾರೆ, ಒಂದು ನಾಲ್ಕೈದು ಜನ ಟ್ರೈನಿಂಗ್ ಮಾಡ್ತಾರೆ. ಆ ಜಾಬ್ ಕೊಟ್ಟಿದ್ದೀನಿ, ಅವ್ರು ಅಲ್ಲಿ ಕೆಲಸ ಮಾಡ್ತಾರೆ, ಅದರಿಂದ ಇನ್ಕಮ್ ಬರುತ್ತೆ.
ಈಗ ಒಂದು A R and V R ಸೆಟಪ್ಪಲ್ಲಿ ಒಂದು ಸ್ಟುಡಿಯೋ ಇದರಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡ್ತೀರಿ?
ಮುನ್ನೂರು ಜನ ವರ್ಷಕ್ಕೆ ಮುನ್ನೂರು ಜನ.
ಮುನ್ನೂರು ಜನ ಟ್ರೈನಿಂಗ್ ಕೊಡ್ತೀರಿ, ವರ್ಷ ವರ್ಷಕ್ಕೆ ಮುನ್ನೂರು ಜನ ಟ್ರೈನಿಂಗ್ ಕೊಡ್ತೀರಿ.
ಹೌದು,
ಎಂಪ್ಲಾಯ್ಮೆಂಟ್ ಎಷ್ಟು ಜನ ತೊಗೊತೀರಿ? ಒಂದು ಒಂದು ವಿಲೇಜ್ಗೆ ಎಷ್ಟು ಜನ ತೊಗೊತೀರಿ ಎಂಪ್ಲಾಯ್ಮೆಂಟು? ಮೂವತ್ತು ಜನ ತೊಗೊತೀರಿ.
ಮೂವತ್ತು ಜನ ಮೂವತ್ತು ಜನ
ಮೂವತ್ತು ಜನ ನಿಮಗೆ ಎರಡು ತಿಂಗಳದೇ ಮುನ್ನೂರು ಜನನ ನಿಮಗೆ ಏನು ಕಸ್ಟಮರ್ ಲೈಕ್ ಕಸ್ಟಮರ್ ಮಾಡಿಕೊಟ್ರು ನಿಮಗೆ, ಕ್ಲೈಂಟನ್ನು ಮಾಡಿಕೊಟ್ರು.
ಹೌದು ಹೌದು
ಆಮೇಲೆ ನಿಮಗೆ ಯಾವ ರೀತಿ ಸ್ಯಾಲ್ರಿ ಕೊಡ್ತೀರಿ ಅವ್ರಿಗೆ? ಅದು ಕಂಟಿನ್ಯೂ ಮಾಡ್ತೀರೋ ಅಥವಾ ಎರಡು ತಿಂಗಳು ಆಯ್ತಪ್ಪ ನನಗೆ ಮುನ್ನೂರು ಜನ ವಿದ್ಯಾರ್ಥಿಗಳು ಬಂದುಬಿಟ್ಟಿದ್ದಾರೆ, ತಿಂಗಳ ಒಂಬೈನೂರ ಸಾವಿರನ ಫೀಸ್ ಕಟ್ತಾ ಇದ್ದಾರೆ, ನಾನು ಫೀಸ್ ತೊಗೊತಾ ಇದ್ದೀನಿ, ನನ್ನ ಸಂಸ್ಥೆಗೂ ನಿಮಗೂ ಸಂಬಂಧ ಇಲ್ಲ ಅಂತ ದೂರ ಇಡ್ತೀರೋ ಅಥವಾ ಅವ್ರಿಗೆ ನಿರಂತರವಾಗಿ ಸಂಬಳ ಕೊಡ್ತೀರೋ ಅವ್ರಿಗೆ ನೀವು ಅಂತ?
ಹೌದು. ಈಗ let's an example, ನಾನು ಆ್ಯಕ್ಚುಲಿ ಇದು ಸಂಬಳ ಅಂತ ಅನ್ನೋದಕ್ಕಿಂತ ಇದು they are all working as freelancers.
ಹ್ಞೂ Okay.
Freelancers ಅಂದರೆ ಫ್ರೀಲ್ಯಾನ್ಸರ್ಸ್ ಅಂದರೆ ನಿಮ್ಗೆ ಗೊತ್ತಿದೆ, ನಾನು ಇಷ್ಟು ಕೆಲಸ ಮಾಡಿದ್ರೆ ಇಷ್ಟು ದುಡ್ಡು ಅಂತೇಳಿ. ಮಿನಿಮಮ್ ಗ್ಯಾರಂಟಿ ಅಂತ ಯಾವ ಲೆಕ್ಕದಲ್ಲಿ ಕೊಟ್ಟೆ ನನಗೆ ಗೊತ್ತಿದೆ. ಇವತ್ತು ಎಷ್ಟೊಂದು ಶಾಲಾ ಕಾಲೇಜುಗಳಿರ್ಬೋದು, ಇನ್ಸ್ಟಿಟ್ಯೂಟ್ಸ್ ಆಗಿರ್ಬೋದು, ಹಳ್ಳಿ ಹಳ್ಳಿಗೂ ಕ್ಯಾನ್ವಾಸ್ ಮಾಡ್ತಾರೆ, ಕ್ಯಾಂಪೇನಿಂಗ್ ಮಾಡ್ತಾರೆ, ಅಡ್ಮಿಷನ್ಸ್ ಮಾಡ್ಕೊತಾರೆ. ಈಗ ಇವರು ಮೂವತ್ತು ಜನ, ನೀವು ಹೇಳಿದ್ರಲ್ಲೇ ಲೆಕ್ಕದಲ್ಲಿ ಆನ್ಸರ್ ಇದೆ. ಫಾರ್ ಎಕ್ಸಾಂಪಲ್ ಒಂದು ಒಂಬೈನೂರು ರೂಪಾಯಿ ಫೀಸ್ ಅಂತ ಇಟ್ಕೊಳ್ಳಿ, ಇಲ್ಲ ಒಂದು ಐನೂರು ರೂಪಾಯಿ ಫೀಸ್, ಒಂದು ಒಂಬೈನೂರು ರೂಪಾಯಿ ಫೀಸ್ ಅಂತ ಇಟ್ಕೊಳ್ಳಿ ಒಂದು ತಿಂಗಳಿಗೆ, ಓಕೆ ಅಲ್ವಾ?
ಹ್ಞೂ ತಿಂಗಳಿಗೆ ನೋಡಿದೆ ನಾನು ನಿಮ್ಮ ವೀಡಿಯೋದಲ್ಲಿ ನೀವು ಹೇಳ್ತಾ ಇದ್ರಿ ಫಿಫ್ತಿಂದ ಟೆಂತ್ವರೆಗೂ ಒಂಬೈನೂರು ರೂಪಾಯಿ ಫೀಸ್ ಮಾಡ್ತೀನಿ ನಾನು ಪಿ ಸಿ ಎಂ ಬಿಯನ್ನು ಹೇಳ್ಕೊಡ್ಲಿಕ್ಕೆ ಅಂತೇಳಿ ನೋಡ್ತಾ ಇದ್ದೆ ಆ ವೀಡಿಯೋದಲ್ಲಿ.
ಹಾಂ,
ಒಂಬೈನೂರು ರೂಪಾಯಿ ಅಂದರೆ ನಿಮಗೆ ಒಂದು ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಮುನ್ನೂರು ಜನ ತಿಂಗಳಿಗೆ, ಮುನ್ನೂರು ಜನ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಬಂದರೆ.
ತಿಂಗಳಿಗೆ. ಹೌದು ಹೌದು
ಸೊ ನೀವು ಸ್ಯಾಲ್ರಿ ಅಂತ ಏನು ಐದರಿಂದ ಎಂಟು ಅಂತ ಹೇಳ್ತೀರಿ, ನೀವು ಆನ್ ಆನ್ ಅವರೇಜ್ ಐದು ಸಾವಿರ ರೂಪಾಯಿ ಅನ್ಕೊಂಡ್ರು ಕೂಡ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೀವು ಅವರಿಗೆ ರೆಮ್ಯುನರೇಷನ್ ಲೈಕ್ ಫ್ರೀಲ್ಯಾನ್ಸರ್ ಕೊಡ್ತಾ ಹೋಗ್ತೀರಿ. ಬಟ್ ನಿಮ್ಗೆ ಏನು ವರ್ಕೌಟ್ ಯಾವ ರೀತಿ ಆಗುತ್ತೆ ಅಂತ?
ಹೌದು. ಇವಾಗ ನೀವು ಹೇಳಿದ್ರಲ್ಲ ಲೆಕ್ಕ ಇದೆಯಲ್ಲ ಯಶವಂತ್, ಒಂದೂವರೆ ಲಕ್ಷ ಅವ್ರಿಗೆ ಕೊಟ್ಟರೆ ಇನ್ನು ಮಿಕ್ಕಿದ್ದು ಎಷ್ಟು? ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನನಗೆ ಮಿಕ್ಕುತ್ತೆ.
ಓಕೆ, ನೀವು ಒಂದು A R A R and V R lab ಮಾಡಲಿಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ?
ಒಂದು ಏಳು lakh plus G S T ಆಗುತ್ತೆ.
ಏಳು lakh plus G S T, eight eighty percent G S T ಆಗುತ್ತೆ.
ಹೌದು ಹೌದು, ಏಯ್ಟೀನ್ ಪರ್ಸೆಂಟ್ ಇರ್ಬೋದು, ನಾಳೆ ಇಪ್ಪತ್ತೆಂಟು ಪರ್ಸೆಂಟ್ ಮಾಡ್ಬೋದು, ಅವ್ರ ಇಷ್ಟ ಬಂದಂಗೆ.
ಹಾಂ, ಓಕೆ, what ever what ever ಒಟ್ಟು ಒಂದು ಒಂದು ಏಳು ಲಕ್ಷ ರೂಪಾಯಿ ಆಗುತ್ತೆ ಒಂದು ಒಂದು ಇದಕ್ಕೆ.
ಹೌದು ಹೌದು,
ಬಟ್ ನೀವು ಏಳು ಲಕ್ಷ ರೂಪಾಯಿಯನ್ನು ಮಾಡಿ ಆ ಒಂದೂವರೆ ಲಕ್ಷ ರೂಪಾಯಿ ಸ್ಯಾಲ್ರಿಯನ್ನು ಲೈಕ್ ರೆಮ್ಯುನರೇಷನನ್ನು ಕೊಟ್ಟು ನೀವೇನು ವರ್ಕೌಟ್ ಮಾಡೋಕ್ಕಾಗತ್ತೆ ಅದರಲ್ಲಿ ಅಂತ? ಅದೇ ಬಿಸ್ನೆಸ್ಸಾಗಿ ಮಾಡ್ತಿದ್ದೀರೋ ಅಥವಾ ಬಿಸ್ನೆಸ್ಸೇ ಮಾಡ್ತೀರಿ?
ಡೆಫಿನೆಟಾಗಿ ಬಿಸ್ನೆಸ್ಸಾಗೆ ಮಾಡ್ತಾ ಇರೋದು, ಹಂಡ್ರೆಡ್ ಪರ್ಸೆಂಟ್ ಬಿಸ್ನೆಸ್ಸಾಗೆ ಮಾಡ್ತಾ ಇರೋದು.
ಬಟ್ ಬಿಸ್ನೆಸ್ ಮಾಡೋ ನಿಮ್ಗೆ ಒಂದು ಲಕ್ಷ ರೂಪಾಯಿ ವರ್ಕೌಟ್ ಆಗುತ್ತೆ ಏಳು ಲಕ್ಷ ರೂಪಾಯಿ ಹಾಕಿ?
ಏಳು ಲಕ್ಷ ರೂಪಾಯಿ ಹಾಕಿದ್ರೆ let's an example ಒಂದು ಲಕ್ಷ ರೂಪಾಯಿ ಅಂದರೆ ಎಷ್ಟು ಬಂತು ರಿಟರ್ನ್ಸು ಪರ್ ಮಂತು, ಕರೆಕ್ಟ್ ಅಲ್ವಾ?
ಹ್ಞೂ ಓಕೆ.
ಈಗ ಏಳು ಲಕ್ಷ ರೂಪಾಯಿ ಏನು ಹಾಕಿರ್ತೀವಿ ಬಾ ಡಿವೈಸ್ಗಳ ಮೇಲೆ ಅಥವಾ ಇದ್ರ ಮೇಲೆ, ಅದ್ರದ್ದು ರಿಟರ್ನ್ಸ್ ಅಂತ ಯೋಚನೆ ಮಾಡಿಕೊಂಡ್ರೆ ಇವಾಗ ಮಾರ್ಕೆಟಲ್ಲಿ ಟ್ವೆಂಟಿ ತರ್ಟಿ ಪರ್ಸೆಂಟು.
ಹ್ಞೂ
ಸಿ ವಿಶ್ವಗ್ರಹದ ಕಾನ್ಸೆಪ್ಟ್ ಸಿಂಪಲ್. ಯಾನಕ್ಕೆ ಎಲ್ಲರಿಗೂ ಈ ಥರ ಅನಿಸ್ತಿದೆ ಅಂದರೆ ಸ್ಕ್ಯಾಮರ್ಸ್ನ ನೋಡಿ ನೋಡಿ ಹಂಗೆ ಅನಿಸ್ತಿದೆ. Davanagere ಯಲ್ಲಿ ನಾನು ಏಮ್ ಅಕಾಡೆಮಿ ಅಂತ ಮಾಡಿದಾಗ ನಮ್ಮದು ಫಂಕ್ಷನ್ಗಳು ಮಾಡಿದ್ವಿ, ವಿ ಐ ಪಿಗಳನ್ನ ಕರೆಸಿದ್ವಿ, ಒಂದು ನಟರ ಕರ್ನಾಟಕ ನಟರಾಜ ಅಂತ ಪ್ರೋಗ್ರಾಮ್ ಮಾಡಿದ್ವಿ. ಕೆಲವೊಂದು ಎಪ್ಪತ್ತೈದು ಎಂಬತ್ತು ಕಂಪ್ನಿಗಳಿದ್ದಾವೆ Davanagere ಯಲ್ಲಿ, ಫ್ರಾಡ್ ಕಂಪ್ನಿಗಳು, ಇವತ್ತವರೆಗೂ ಯಾರು ನೋಡ್ತಿಲ್ಲ.
ಓಕೆ.
ವರ್ಕ್ ಫ್ರಮ್ ಹೋಮ್ ಕೊಡ್ತೀವಿ, ಸ್ಟೇಟಸ್ ಹಾಕೋಕೆ ಕೆಲಸ ಕೊಡ್ತೀವಿ ಅಂತೇಳಿ ಅವರಿಗೆಲ್ಲ ನಾನು ಸಾಕಷ್ಟು ಸತಿ ಹೇಳಿದೆ, ಈ ಥರ ಮಾಡಬೇಡಿ, ಇದು ಸರಿ ಇಲ್ಲ ಅಂತ ಹೇಳಿದೆ.
ಹ್ಞೂ
ನಾನು ಕೆಲವೊಂದು ಹೆಸರುಗಳನ್ನೂ ಹೇಳಬೇಕು ಅಂತ ಇದೆ, ಬಟ್ ನನಗೆ ಈಗ ಅದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು I am not the right authority.
Okay.
ಅಂಥವರೆಲ್ಲ ಏನು ಮಾಡಿದ್ರು, ವರ್ಷ ಗ್ರೂಪ್ ಆಫ್ ಕಂಪ್ನೀಸಲ್ಲಿ ಕೆಲಸ ಕೊಡಿಸ್ತೀವಿ ನಿಮಗೆ, ಅಲ್ಲಿ ಕೆಲಸ ಕೊಡಿಸ್ತೀವಿ, ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತೇಳಿ ನನ್ನ ಸಂಸ್ಥೆ ಹೆಸರು ಹೇಳ್ಕೊಂಡು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ದುಡ್ಡು ಮಾಡಿಕೊಂಡು ವರ್ಷಕ್ಕೆ ಒಂದು ವರ್ಷ ಎರಡು ವರ್ಷದಲ್ಲಿ ನನ್ನ ಸಂಸ್ಥೆಗೆ ಪಾಪ ಅವ್ರಿಗೆ ಕೆಲಸನೂ ಕೊಡಲಿಲ್ಲ, ಅವ್ರಿಗೆ ಸರಿಯಾಗಿ ಸಂಬಳನೂ ಕೊಟ್ಟಿಲ್ಲ, ಐದು ಜನನ ಸೇರಿಸು ಆರು ಜನನ ಸೇರಿಸು ಅಂತ ಹೇಳ್ತಿದ್ದಾರೆ.
ಅಲ್ಲ, ಸೇಮ್ ಅಲಿಗೇಷನ್ ನಿಮ್ಮಲ್ಲಿ ಬಂದಿರುವಂಥದ್ದು.
ಹಾಂ, ಈಗೇನಾಗುತ್ತೆ?
ಯಾಕಂದರೆ ಈ ಹಿಂದೆ ಕೂಡ ಅದೇ ರೀತಿ ಮಾಡಿದರು ಶಿವಕುಮಾರ್ ಅವರು ಅಂತೇಳಿ. ಯಾಕಂದರೆ ಎಂಪ್ಲಾಯ್ಮೆಂಟನ್ನು ಕೊಡ್ತೀನಿ, ಕಂಪ್ನಿಗಳನ್ನು ಮಾಡ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿ ಹಣ ಅಪವ್ಯಯ ಆಗಿತ್ತು, ಶಿವಕುಮಾರ್ ತಗೊಂಡಿದ್ರು ಅಥವಾ ಯಾರು ತಗೊಂಡಿದ್ರು ಅಮೌಂಟ್ ಅಂತೇಳಿ ಈಗ ಒಂದು ಅಲಿಗೇಷನ್ ನಿಮ್ಮ ಮೇಲೆ ಇರುವಂಥದ್ದು.
ಈ ಪ್ರಶ್ನೆ ಕೇಳಬೇಕಾಗಿದ್ದರೆ ಇಬ್ಬರು ಇರ್ತಾರೆ.
ಓಕೆ
ನಂದು ex M D managing director Raju Yadav ಅಂತ ಶಿವಮೊಗ್ಗದಿಂದ, ಅವ್ರನ್ನ ಕೇಳಬೇಕು ಇದು ಸ್ಕ್ಯಾಮ್ ಆಗಿದೆಯಲ್ಲ ಅಂತ.
ಓಕೆ
ಮತ್ತು ಅವ್ರದ್ದೊಂದು ತಂಡ ಇಟ್ಟಿದೆ ಅಲ್ಲಿ, ಅವ್ರು ಲೋಕಲಲ್ಲಿ ಲೋಕಲ್ ಎಂಪ್ಲಾಯೀಸನ್ನೇ.
ಹ್ಞೂ
ಇವಾಗ ರಾಜು ಯಾದವ್ ಬಂದ್ಬಿಟ್ಟು davanagere ತುಂಬ ದೂರ ಏನಿಲ್ಲ, ಇಲ್ಲಿಂದ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಇದೆ. ಅರ್ಥ ಆಗ್ತಾಯಿದೆ, ಸ್ಕ್ಯಾಮ್ ಮಾಡಿದ್ದೀವಾ, ಸ್ಕ್ಯಾಮ್ ಮಾಡಿಲ್ವಾ, ಏನಕ್ಕೆ ಕೆಲಸ ಮಾಡಿಲ್ಲ, ಏನಕ್ಕೆ ಸ್ಯಾಲ್ರಿ ಕೊಟ್ಟಿಲ್ಲ ಅನ್ನೋದು ವಿಷಯ ಗೊತ್ತಿರುತ್ತೆ. ಇನ್ನೊಂದು ಮ್ಯಾನ್ ಪವರ್ ಕನ್ಸಲ್ಟೆನ್ಸಿ ಹೇಳಬೇಕು ಅಂದರೆ ಚಾಣಕ್ಯ ಮ್ಯಾನ್ ಪವರ್ ಕನ್ಸಲ್ಟೆನ್ಸಿ ಅಂತ ಇರ್ಬೋದು, ಅಥವಾ Kautilya man power private limited ಅಂತ ಏನೋ ಒಂದು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅರ್ಥ ಆಗ್ತದೆ. ಅವರು ನಮ್ಮ ಜೊತೆ ಬರ್ತೀವಿ ಸರ್, ಇಲ್ಲ ನಿಮ್ಮದು ಉದ್ದೇಶ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಉದ್ಯೋಗ ಕೊಡಬೇಕು ಅಂದರೆ ಅನ್ಪ್ರೊಫೆಷ್ನಲ್ ಎಂಪ್ಲಾಯೀಸು.
ಓಕೆ
ಅನ್ಪ್ರೊಫೆಷ್ನಲ್ ಎಂಪ್ಲಾಯೀಸ್ ಅಂದರೆ ಅಂದ್ರೇನು, ಏನು ಗೊತ್ತಿಲ್ಲ, ಅವ್ರಿಗೆ ಟ್ರೈನಿಂಗ್ ಇಲ್ಲ, ಅಂಥವ್ರನ್ನ ಕರೆದು ಬೀಳ್ಸಿರೋಂಥ ಒಂದು ಅನುಭವ. ನನ್ನ ಮೇಲೆ ಡೈರೆಕ್ಟ್ ಅಲಿಗೇಷನ್ ಯಾವುದೂ ಇಲ್ಲ, ಯಾವುದೇ ಅಲಿಗೇಷನ್ ನನ್ನ ಹತ್ರ ಅಂತೂ ಬಂದಿಲ್ಲ. ನಾನು ಇಲ್ಲೇ ಇದ್ದೀನಿ, ಫೋನ್ ನಂಬರ್ ಯಾವಾಗ ರೀಚಬಲ್ ಇರ್ತೀನಿ, ಯಾವಾಗ ಯಾರು ಕರೆದ್ರೂ ಬರ್ತೀನಿ ನಾನು.
ಹಾಂ
ಇವಾಗ ಒಂದು ಸ್ಟೇಷನಿಂದ ಫೋನ್ ಮಾಡಿದ್ರು ಬರ್ತೀನಿ, ನೀವು ಕರೆದ್ರು ಬರ್ತೀನಿ. ಬಂದಿಲ್ಲ ಅಂತಂದರೆ ಅಲಿಗೇಷನ್ಸ್ ಇದ್ದರೆ ಅದ್ರ ಬಗ್ಗೆ ಮಾತಾಡಬೇಕು. ಇದು ಊಹಾಪೋಹಗಳು, ಗಾಸಿಪ್ಗಳು, ಇಪ್ ಅದನ್ನೆಲ್ಲ ಎಂಟರ್ಟೈನ್ ಮಾಡ್ತಾ ಇದ್ದರೆ ಚೆನ್ನಾಗಿರಲ್ಲ. ಬಟ್ ಆದ್ರೂ ಎಂಬತ್ತೈದು ಕಂಪನಿಗಳು, ನಂಗೆ ಆಶ್ಚರ್ಯ ಏನಂದರೆ davanagere ಅಂತ ಒಂದು ಹತ್ತಕ್ಕೆ ಹದಿನೈದು ಕಿಲೋಮೀಟ್ರ್ ಒಂದು ರೇಡಿಯಸಲ್ಲಿರೋಂಥ ಒಂದು ಎಂಬ ಒಂದು ಸಿಟಿಲಿ ಎಂಬತ್ತೈದು ಕಂಪನಿಗಳು ಈ ಥರ ಶೋಷಣೆ ಮಾಡ್ತಿದ್ದಾರೆ ಅಂತಂದರೆ, ಮಾಡಿದ್ದಾರೆ ಅಂತಂದರೆ, ಕ್ವೆಶನ್ ಮಾಡ್ತಿಲ್ಲ ಅಂತಂದರೆ, ಅಂದರೆ ನಮ್ಮ ಲೀಗಲ್ ಸಿಸ್ಟಮಲ್ಲಿ ಎಲ್ಲೋ ಲೂಪ್ ಹೋಲ್ ಇದೆ.
ಹ್ಞೂ
ಆ ಲೂಪ್ ಹೋಲ್ನ ಯೂಸ್ ಮಾಡ್ಕೊಂಡವರೆಲ್ಲ ಆ ಥರ ಮಾಡ್ತಿದ್ದಾರೆ.
ಓಕೆ, ಅಂದರೆ ನೀವು ಲೀಗಲ್ ಇದ್ದೀರಿ ಅಂತೇಳಿ ನಿಮ್ಮ ವಿಶ್ವಗ್ರಹ ಎಜುಕೇಷನ್ ಸೊಲ್ಯೂಷನ್ ಇದೆ, ಪ್ಯೂರ್ಲಿ ನಾವು ಲೀಗಲ್ ಇದ್ದೀವಿ, ಯಾವ ಫ್ರಾಡನ್ನು ಮಾಡ್ತಿಲ್ಲ ನಾವು, ಅಥವಾ ಯಾವ ದಾರಿ ತಪ್ಪಿಸೋ ಕೆಲಸವನ್ನು ನಾವು ಮಾಡ್ತಿಲ್ಲ ಅಂತ ಹೇಳ್ತೀರಿ ನೀವು.
ಹನ್ ಹಂಡ್ರೆಡ್ ಪರ್ಸೆಂಟ್ ನಾನು ದಾರಿ ತಪ್ಪಿಸ್ತಾ ಇದ್ದೀನಿ. ದಾರಿ ಹೆಂಗೆ ತಪ್ಪಿಸ್ತಾ ಇದ್ದೀನಿ ಅಂದರೆ ಸ್ಕ್ಯಾಮರ್ಗಳಿಂದ.
ಹ್ಞೂ
ಸಿ, ಸೋಮೇರಿ ಜನಗಳು, ನಮ್ಮ ನಾನು ninety percent work from ಹೋಮರ್ ಬರೋರು, ನೈಂಟಿ ಪರ್ಸೆಂಟ್ ಎಜುಕೇಟೆಡ್ ಗ್ರ್ಯಾಜುಯೇಟ್ಸ್ ಏನಿರ್ತಾರೆ ಅಂದರೆ, ನಾವೊಂದು ಹತ್ತು ಹದಿನೈದು ಸ್ಟೇಟಸ್ ಹಾಕ್ಬಿಟ್ರೆ ನಮ್ಗೆ ಐದು ಸಾವಿರ ಕೊಡಿ, ಎರಡು ಸಾವಿರ ಕೊಡಿ, ಹೋಮ್ವರ್ಕ್ ಮಾಡಿದ್ರೆ ಎರಡು ಸಾವಿರ ಕೊಡಿ, ಸಾಧ್ಯ ಇಲ್ಲ.
ಹ್ಞೂ ಓಕೆ
That's some foolishness. ಈಗ ನಾನು last time acquired intelligence manage aim academy ಅಂತ ಮಾಡಿದ್ದೆ. ಆವಾಗ ನೀವು ನಂಬಿದ್ರೆ ನಂಬ್ತೀರಾ, ಬಿಟ್ಟರೆ ಬಿಡ್ತೀರಾ, ಕರ್ನಾಟಕದಲ್ಲಿರೋ ಎಲ್ಲ ಮಿನಿಸ್ಟ್ರುಗಳಿಗೂ, ಇನ್ಕ್ಲೂಡಿಂಗ್ siddaramaiah ಅವರಿಗೂ, ಇನ್ಕ್ಲೂಡಿಂಗ್ ಲೋಕಲ್ ಎಮ್ ಎಲ್ ಎಗಳಿಗೂ ನಾನು ಲೆಟ್ರ್ ಕಳಿಸಿದ್ದೀನಿ. ನಾನು ಏಮ್ ಅಕಾಡೆಮಿ ಅಂತ ಒಂದು ಇದು ಮಾಡ್ತಿದ್ದೀನಿ, ಈ ಥರ ನಡೀತಿದೆ, ನಮ್ಮ ಎಂಪ್ಲಾಯೀಸ್ ಕಡೆಯಿಂದ ಕೂಡ ಲೆಟ್ರ್ ಕಳಿಸಿದ್ದೀನಿ, ಈ ಥರ ಒಂದು ಕೆಲಸ ನಡೀತಿದೆ ಕಾರ್ಯಕ್ರಮ.
ಹ್ಞೂ
ಅವ್ರು ಯಾರು ಬಂದು ನೀನು ಏನು ಒಳ್ಳೇದು ಮಾಡ್ತಿದ್ಯಾ, ಕೇಳಿ ಏನು ಸಪೋರ್ಟ್ ಮಾಡಬೇಕು ಅಂತ ಕೇಳಿಲ್ಲ ಅಂದರೂ ಪರವಾಗಿಲ್ಲ. ಅವ್ರು ಕೆಲವ್ರು ಕಂದು ಕರೆದು ಕೇಳಿದ್ರು ಏನು ಬೇಕು ಅಂತ, ಏನು ಬೇಡ, ನಾನು ತಪ್ಪು ಮಾಡಿದ್ರೆ ನಂಗೆ ನೋಡ್ಕೊಳ್ಳಿ ಸಾಕು ಅಂತಂದೆ. ಎಲ್ಲಾದರೂ ತಪ್ಪು ನಡೆದಿದ್ರೆ ಲೋಕಲ್ ಎಮ್ ಎಲ್ ಎ ಇರ್ಬೋದು, ಲೋಕಲ್ ಎಮ್ ಪಿ ಇರ್ಬೋದು, ಇನ್ವಾಲ್ವ್ ಆಗ್ಬೋದು, ಇಲ್ಲ ಎಸ್ ಪಿ ಇರ್ತಾರೆ, ಕಮಿಷನರ್ ಇರ್ತಾರೆ, ಯಾವುದೊಂದು ಎಜುಕೇಷನ್ ಮಿನಿಸ್ಟರ್ ಇರ್ತಾರೆ, they can question me.
ಇಲ್ಲ, ಮೇಯ್ನ್ಲಿ ಏನಂದರೆ ಶಿವಕುಮಾರ್ ಅವ್ರ ಹತ್ರ ಈಗ ಅಕೌಂಟಲ್ಲಿ ಒಂದು ಲಕ್ಷನೂ ದುಡ್ಡಿಲ್ಲ, ಎಪ್ಪತ್ತೆಂಬತ್ತು ಕೋಟಿ ರೂಪಾಯಿ ಬಿಸ್ನೆಸ್ ಹೆಂಗೆ ಮಾಡ್ತಾರೆ ಅನ್ನೋ ಡೌಟ್ ಇದೆ ಅವರಿಗೆಲ್ಲ.
ಹಾಂ, ಈಗ ನಾನು ಅದನ್ನೆಲ್ಲ ಹೇಳಿದೆ ಅಂತ ಇಟ್ಕೊಳ್ಳಿ, ನಾನು ಕಾಂಪಿಟೇಟರ್, ನಾಳೆ ನೀವೇ ಸ್ಟಾರ್ಟ್ ಮಾಡ್ತೀರ ಅದೊಂದು ಕಂಪ್ನಿ, ನನ್ನ ಹತ್ರ ಎಪ್ಪತ್ತು ಕೋಟಿ ಎಂಬತ್ತು ಕೋಟಿ ಇದೆಯಾ, ನನ್ನ ಹತ್ರ ಬೇಕಾ?
ಹಾಂ ಓಕೆ,
ನಾನು ನಿಮ್ಗೆ ಕ್ಲೀನಾಗಿ ಹೇಳಿದೆ, see I am a business man, ನಾಲ್ಕು ಕ್ವಾಡ್ರೆಂಟಲ್ಲಿ ನಾನು ಕ್ಲೀನಾಗಿ ನಾನು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಎಕ್ಸ್ಪ್ಲೇನ್ ಮಾಡಿದ್ರಿ, ಸೆಲ್ಫ್ ಸೆಲ್ಫ್ ಎಂಪ್ಲಾಯರು, ಇನ್ವೆಸ್ಟರು, ಆ ರೀತಿ ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿದಿರಿ ನೀವು.
ಇವಾಗ ನಾನು ಎಲ್ಲಿಂದ ಇನ್ವೆಸ್ಟ್ಮೆಂಟ್ ಹಾಂ ನಾ ಇದು ಇನ್ನೊಂದು ಮಾತೇನಂತ ಹೇಳ್ತೀನಿ ಅಂತಂದರೆ, ನನ್ನ ಅಕೌಂಟಲ್ಲಿ ಒಂದು ನೂರು ಕೋಟಿ ಇತ್ತು ಅಂತ ಇಟ್ಕೊಳ್ಳಿ, ಎಲ್ಲಿಂದ ಬಂತು ಅಂತ ಒಂದು ಪ್ರಶ್ನೆ ಬರುತ್ತೆ.
ಓಕೆ.
ನೂರು ಕೋಟಿ ಇಲ್ಲ ಅಂತ ಇಟ್ಕೊಳ್ಳಿ, ಬರ್ತಿಲ್ಲ ಹೆಂಗೆ ಮಾಡ್ತೀಯಾ ಅಂತ ಇಟ್ಕೊಳ್ಳಿ. Business is all about, see for example, ಇವತ್ತೊಂದು ತರಕಾರಿ ಮಾರೋನಿರ್ಬೋದು, ಒಂದು ಬೇಕ್ರಿ ಅವನಿರ್ಬೋದು, ಅವನು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇಟ್ಕೊಂಡಿರಲ್ಲ, ಒಂದು ಬಂಡವಾಳ ಅಂತ ಹಾಕಿರ್ತಾನೆ.
ಹ್ಞೂ
ಆಮೇಲೆ ಡೈಲಿ ರೊಟೇಷನ್ ಅಂತ ಇರುತ್ತೆ. ಆಲ್ರೆಡಿ ನಾವು ಸಾಕಷ್ಟು ದುಡ್ಡು ಆರ್ ಎನ್ ಡಿಗೆ ಹಾಕಿದ್ದೀವಿ ಹದಿನೈದು ವರ್ಷದಿಂದ. ನಾನು ನಾನು ಹೇಳಿದ್ದೀನಿ, ನಾನು ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಇವಾಗ ಟೂ ತೌಸಂಡ್ ನೈನ್ನಲ್ಲೇ ನನ್ನ ಸಂಬಳ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಟೂ ತೌಸಂಡ್ ಲೆವೆನಲ್ಲಿ ನಾಲ್ಕು ಲಕ್ಷ ರೂಪಾಯಿ ನನ್ನ ತಿಂಗಳಿಗೆ ಸಂಬಳ ಮಾರ್ಕೆಟಿಂಗಲ್ಲಿ ಮಾಡ್ತಾಯಿದ್ದಿದ್ದು.
ಹ್ಞೂ ಓಕೆ.
ಇವಾಗ ನಾ ಆ್ಯಾವ್ರೇಜ್ ನಾಲ್ಕು ಲಕ್ಷ ಅಂತಂದರೆ ಹದಿನಾಲ್ಕು ಹದಿನೈದು ವರ್ಷದಲ್ಲಿ ಎಷ್ಟು ಸಂಪಾದನೆ ಮಾಡಿರ್ಬೋದು ನಾನು? ಅದೆಲ್ಲ ಸಂಪಾದನೆ ಮಾಡಿರೋದನ್ನ ಎಲ್ಲಿ ಹಾಕಿರ್ತೀನಿ? ಆರ್ ಎನ್ ಡಿಲಿ ಹಾಕಿರ್ತೀನಿ, ಒಂದು ಕಾನ್ಸೆಪ್ಟ್ ಹಾಕಿರ್ತೀನಿ, ಒಂದು ಕನಸಿಗೆ ಹಾಕಿರ್ತೀನಿ. ಆ ಕನಸಿಗೆ ಹಾಕಿರೋ ಅದೇ ಬಂಡವಾಳ. ಇವತ್ತು ನನ್ನ ಸ್ಕಿಲ್ಸೇ ಬಂಡು
ಅಲ್ಲ, ಇಲ್ಲಿ ಸೇಮ್ ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನು ಮಾಡ್ತಿದ್ದೀರಾ ನೀವು ಅಂತ, ಹಣವನ್ನು ತೆಗೆದುಕೊಂಡು ಹೋಗುವಂಥದ್ದು ಅಂತೇಳಿ.
ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಸಿ ಹಣ ಅಂತ ತಗೊಂಡು ಹೋಗೋದು ಅಂತಂದರೆ ಎಷ್ಟು ಹಣ ಕೊಟ್ಟಿದ್ದಾರೆ? ಲೆಟ್ಸ್ ಎನ್ ಎಕ್ಸಾಂಪಲ್, ಇವಾಗ ಮುನ್ನೂರು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಹತ್ತು ಜನ ಅರ್ಥ ಆಯ್ತಾ ಟ್ರೈನಿಂಗ್ ಬರ್ತಾರೆ.
ಹ್ಞೂ
ಇವತ್ತು ಒಂದು ಟ್ರೈನಿಂಗ್ ಅಂತಂದರೆ ಅವರಿಗೆ ಒಂದು ಎರಡು ಮೂರು ಕ್ಲಾಸ್ ಟ್ರೈನಿಂಗೇ ಮಾರ ಮೂರು ಸಾವಿರ ನಾಲ್ಕು ಸಾವಿರ ತೊಗೊತಾ ಇದ್ದಾರೆ. ಎಲ್ಲೂ ಓಡೋಗಿಲ್ಲ. ಏನು ನನ್ನ ಲೋಕಲ್ ಪಾರ್ಟ್ನರ್ಸ್ ಇದ್ದಾರೆ, Lion Veeresh Davanagere last time M P election Rani Chennamma party Karnataka ಅಧ್ಯಕ್ಷ ಇದ್ದರು, ಅವ್ರು ಇವಾಗ ಅದ್ರಲ್ಲಿ ರಾಜೀನಾಮೆ ಕೊಟ್ಟಿದ್ದಾರೆ, ಮುಂದೇನಾಗುತ್ತೋ ಗೊತ್ತಿಲ್ಲ. ಸೊ ಅವರು ಇದ್ದಾರೆ, ಅವ್ರು ಲೋಕಲ್ ಇದ್ದಾರೆ. ಹಾಗೆ ಲಿಂಗರಾಜ್ ಚೌಹಾಣ್ ಅಂತ ನನ್ನ ಪಾರ್ಟ್ನರ್ ಇದ್ದಾರೆ ಹೂವಿನಹಡಗಲಿಯಿಂದ. ಹಾಗೆ ಲೋಕಲ್ ಪಾರ್ಟ್ನರ್ಸ್ ರವೀಂದ್ರ ಕುಲಕರ್ಣಿ ಅಂತ ರಾಣಿಬೆನ್ನೂರಿಂದ ಅದ್ಭುತವಾದ ಹೆಸರು ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಅವ್ರ ಜೊತೆ ಟೈಅಪ್ ಇದೆ. ರೈನ್ಬೋ ಪಿ ಯು ಕಾಲೇಜ್ ಅವ್ರ ಜೊತೆ ಟೈಅಪ್ ಇದೆ. ನಿಜವಾಗ್ಲೂ ಒಬ್ಬ ಫ್ರಾಡ್ ಮಾಡ್ತಾನೆ, ಒಬ್ಬ ದುಡ್ಡು ಎತ್ಕೊಂಡು ಹೋಗ್ತಾನೆ ಅಂದರೆ ಅಂಥ ಸಂಸ್ಥೆಗಳಾಗಲಿ ಇಂಥ ಜನಗಳಾಗಲಿ ನನ್ನ ಜೊತೆ ಕೈ ಜೋಡಿಸ್ತಾರೆ. ಒಂದು ವೇಳೆ ಸಿ ಫ್ರಾಡು ಸ್ಕ್ಯಾಮ್ ಅಂದರೆ ಏನು? ದುಡ್ಡು ಎತ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನು ಹೇಳ್ತಿದ್ದೀನಲ್ಲ, ಈ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಮಾಡಬೇಕು ಅನ್ನೋದು ನನ್ನ ಕನಸು. ಇದರಿಂದ ನನಗೇನು ಬೇಕು? ನನಗೊಂಚೂರು ಲಾಭ ಬೇಕು, ನಾನು ಮಾಡೋ ಕೆಲಸಕ್ಕೆ ನನಗೆ ಹೊಟ್ಟೆಪಾಡಿಗೆ ಅನ್ನ ಬೇಕು. ಇದನ್ನು ಸಾಕ್ಷಾತ್ ನಮ್ಮ ಎಜುಕೇಷನ್ ಮಿನಿಸ್ಟ್ರೇ ನಾನು ಇದನ್ನು ನಡೆಸ್ತೀನಿ, ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಏನಾದರೂ ಎಜುಕೇಷನ್ ಮಿನಿಸ್ಟರ್ ಬರಲಿ, ಇಲ್ಲ ಸಿ ಎಮ್ ಬರಲಿ, ಇಲ್ಲ ಪಿ ಎಮ್ ಬರಲಿ, ಅವರೇ ಮಾನಿಟ್ರ್ ಮಾಡಿ ಮಾಡ್ತೀನಿ ಅಂತಂದರೆ ಇದ್ದ ಈ ಈ ನಿಜವಾಗ್ಲೂ ಯಶವಂತ್ ನನಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಒಂದು ಪ್ರೈವೇಟ್ ಸಂಸ್ಥೆಯಾಗಿ ನಾನು ಬಿಸ್ನೆಸ್ ನಾನು ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು, ಅದ್ರ ಬಿಟ್ಟು ಸೊಸೈಟಿ ಬಗ್ಗೆ ಥಿಂಕ್ ಮಾಡೋಂಥ ಒಂದು ಆಲೋಚನೆ ಬಂದಿದೆ ಅಂತಂದರೆ ಅದಕ್ಕೆ ಬಲವಾದ ಕಾರಣ ಇದೆ. ಎರಡು ಸಾವಿರದ ಹದಿನಾಲ್ಕರಿಂದ ಯಾವ ಒಂದು ಪೊಲಿಟಿಷಿಯನ್ ಆಗಲಿ, ಯಾವ ಒಂದು ಮಿನಿಸ್ಟರ್ ಆಗಲಿ, ಯಾವೊಂದು ಆಫೀಸರ್ಸ್ ಇರಲಿ, ಎಲ್ಲರ ಬಾಗಿಲು ತಟ್ಟಿದ್ದೀನಿ, ಎಲ್ಲರಿಗೂ ಲೆಟರ್ಸ್ ಕಳಿಸೀನಿ, ಎಲ್ಲರಿಗೂ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ.
ಈಗ ಇನ್ನೊಂದೇ ಗೊತ್ತಾ ಶಿವಕುಮಾರ್ ಸರ್, ನೀವು ಏನೆಲ್ಲ ಮಿನಿಸ್ಟ್ರಿಗಳಿಗೆ ಹೋಗಿದ್ದೀನಿ, ಸಿ ಎಮ್ಗೆ ಹೋಗಿದ್ದೀನಿ ಅಂತ ಹೇಳ್ತೀರಿ.
ಹಾಂ ಹಾಂ
ಆನ್ ಆ್ಯನ್ ಆವ್ರೇಜ್ ಒಂದು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟು ಮಿನಿಸ್ಟರ್ಗಳದ್ದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ.
ಹೌದು.
ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಆಗುತ್ತೆ. ನಿಮ್ಮ ಫ್ರೀ ಎಜುಕೇಷನ್ ತಗೊಂಡು ಅವ್ರೇನ್ರಿ ಮಾಡ್ತಾರೆ?
ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಹೇಳ್ತೀನಿ ಯಶವಂತ್, ಅವ್ರನ್ನ ರೀಚ್ ಮಾಡಿದ್ರೆ ಪರವಾಗಿಲ್ಲ, ಅವ್ರ ಮಧ್ಯೆ ಬ್ರೋಕರ್ಸ್ ಇರ್ತಾರಲ್ಲ.
ಓಕೆ,
ಎಂಥ ಬ್ರೋಕರ್ಸ್ ಅಂತಂದರೆ, let me tell you very honest, ಯಾಕಂದರೆ ಒಂದು ಔಟ್ ಆಫ್ the subject ನಾನು ಮಾತಾಡ್ತಾ ಇದ್ದೀನಿ, ಆದರೂ ಇದು ಜನಗಳಿಗೆ ಗೊತ್ತಿರಲಿ. ಒಂದು ಮಿನಿಸ್ಟರ್ ಅಥವಾ ಎಮ್ ಎಲ್ ಎ ಮೀಟ್ ಮಾಡಬೇಕು ಅಂದ್ರೆ ಡೈರೆಕ್ಟ್ ರೀಚ್ ಇರಬೇಕು.
ಹೌದು.
ಇವತ್ತು ಟೆಕ್ನಾಲಜಿ ಇದೆ. ಏ ಸಾಯಂಕಾಲ ನಾನು ನಿಮ್ಮ ಜೊತೆ ಎಲ್ಲ ಸ್ಕೈಪಲ್ಲಿ ಮಾತಾಡ್ತೀನಿ ಅಂದ್ರೆ ಒಂದು ಮುನ್ನೂರು ಮೂವತ್ತು ಜನ ನಲ್ವತ್ತು ಜನಕ್ಕೆ, ಇಲ್ಲ ಮುನ್ನೂರು ಜನ ನಾನ್ನೂರು ಜನಕ್ಕೆ ಅಡ್ರೆಸ್ ಮಾಡ್ಬೋದು ಒಂದು M L A, local M L A. ಒಂದು ಗನ್ಮ್ಯಾನ್ ಹತ್ರ ನಾನು ಇನ್ಫ್ಲೂಯೆನ್ಸ್ ತೊಗೊಬೇಕು, ಒಂದು ಅಪಾಯಿಂಟ್ಮೆಂಟ್ ಹತ್ರ, ಒಂದು ಡ್ರೈವರ್, ಒಂದು ಎಮ್ ಎಲ್ ಎದು ಪರ್ಸ್ನಲ್ ಡ್ರೈವರು ಡಿಸಿಷನ್ ಮಾಡ್ತಾನೆ ಒಂದು ವಿಶ್ವಾಗ್ರ ಸೊಲ್ಯೂಷನ್ಸ್ನ ನಾವು ಎಮ್ ಎಲ್ ಎ ಹತ್ರ ಮೀಟ್ ಮಾಡಿಸ್ಬೇಕಾ ಬೇಡವಾ, ಅವ್ರನ್ನ ಕೂರಿಸ್ಬೇಕಾ ಬೇಡವಾ ಅಂತ ಹೇಳ್ತಾರೆ ಅಂತಂದರೆ ಇದು ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿ. ಯಾಕಂತಂದರೆ brokers brokers are the dangerous.
ಅಲ್ಲ, ಇನ್ in in ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ವಿಶ್ವಾಗ್ರ ಎಜುಕೇಷನ್ ಸೊಲ್ಯೂಷನಲ್ಲಿ ಏನು ತಾವು ಫ್ರೀ ಎಜುಕೇಷನ್ ಕೊಡ್ಬೇಕಂತಿದ್ದೀರಿ ಅಥವಾ A R and V R ಮೆಥಡಲ್ಲಿ education ಕೊಡ್ಬೇಕಂತಿದ್ದೀರಾ, success ಆಗುತ್ತಾ ಅದು?
ಹೌದು,
ಇದೀಗ ಸಣ್ಣದೊಂದು ಬ್ರೇಕ್, ಬ್ರೇಕ್ ನಂತರ ಮುಂದಿರುತ್ತೆ ಚರ್ಚೆ.
ಸೋನು ಎಲೆಕ್ಟ್ರಿಕಲ್ಸ್ ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ಅವರ ಮಾರ್ಗದರ್ಶನದೊಂದಿಗೆ ಕಾರ್ಮಿಕ ಸಚಿವ ಶ್ರೀ ಸಂತೋಷ್ ಎಸ್ ಲಾಡ್ ಅವರ ಸಾರಥ್ಯದಲ್ಲಿ ಶ್ರಮಿಕರ ಕಲ್ಯಾಣಕ್ಕೆ ಸಿಕ್ಕಿದೆ ಮತ್ತಷ್ಟು ಬಲ. ಎರಡೇ ವರ್ಷಗಳಲ್ಲಿ ಚಾರಿತ್ರಿಕ ಮೈಲುಗಲ್ಲುಗಳ ಸೃಷ್ಟಿ. ಎಲ್ಲಾ ವರ್ಗಗಳ ಶ್ರಮಿಕರಿಗೂ ದಕ್ಕುತ್ತಿದೆ ಕಲ್ಯಾಣ ಯೋಜನೆಗಳ ಪ್ರಯೋಜನ. ದೇಶಕ್ಕೆ ಮಾದರಿಯಾಗಿದೆ ಕರ್ನಾಟಕದ ಕಾರ್ಮಿಕ ಕಲ್ಯಾಣ ಮಾರ್ಗ. ಅಕ್ಷರಶಃ ಸಾಧ್ಯವಾಗಿದೆ ಶ್ರಮಮೇವ ಜಯತೆ.
davanagere ನಗರದ ಪ್ರತಿಷ್ಠಿತ ಸಪ್ತಗಿರಿ ವಿದ್ಯಾಲಯದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಫಲಿತಾಂಶದಲ್ಲಿ ಅಮೋಘ ಸಾಧನೆ ಮಾಡಿದ್ದಾರೆ. ತೇಜಸ್ ಬಿಎಚ್ ಶೇಕಡ ತೊಂಬತ್ತೇಳು ಪಾಯಿಂಟ್ ನಲವತ್ನಾಲ್ಕು, ಯಶಸ್ವಿನಿ ಎಸ್ಆರ್ ತೊಂಬತ್ತಾರು ಪಾಯಿಂಟ್ ಹದಿನಾರು ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ನಾಲ್ಕು ವಿದ್ಯಾರ್ಥಿಗಳು ಇಂಗ್ಲಿಷ್, ಹಿಂದಿ, ಸಮಾಜ ವಿಜ್ಞಾನ ವಿಷಯದಲ್ಲಿ ಶೇಕಡ ನೂರಕ್ಕೆ ನೂರು ಅಂಕ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮಲೆನಾಡು ತೀರ್ಥಹಳ್ಳಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ತುಂಗಾ ಪದವಿ ಪೂರ್ವ ವಸತಿಯುತ ಕಾಲೇಜಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಪ್ರಾರಂಭಗೊಂಡಿವೆ. ವಿಜ್ಞಾನ, ವಾಣಿಜ್ಯ, ಕಲಾ ವಿಭಾಗದ ಪ್ರವೇಶಾತಿ ಆರಂಭವಾಗಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಕಾಲ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಸಿಇಟಿ, ನೀಟ್, ಜೆಇಇ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳನ್ನು ಸಂಪರ್ಕಿಸಿ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ ಇನ್ನೂರು ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ ಸೆವೆನ್ ಸಿಕ್ಸ್ಟಿ ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ kurtas four ninety nine rupees ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ ತ್ರೀ ಫಾರ್ಟಿ ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy three get one free, buy six get one free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ, ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ಬ್ರೇಕ್ ನಂತರ ಸ್ವಾಗತ.
ಸಿ, ನಾನು ಆವಾಗಲೇ ಹೇಳಿದ್ದೀನಿ, ಸಕ್ಸಸ್ ಮಾಡಬೇಕು ಅಂತ ಬಲವಾದ ಸಂಕಲ್ಪ ಇದ್ದರೆ ಯಾರು ಬೇಕಾದ್ರೂ ಮಾಡ್ಬೋದು. ಸಿ, ಗೌರ್ಮೆಂಟ್ ಆದರೂ ಅಷ್ಟೇ, it's run by people. ಅರ್ಥ ಆಗ್ತದೆ. ಯಾರು ಮಿನಿಸ್ಟ್ರು, ಸಿ ಎಮ್ಮು ಅವರು ಇವರು ನಡೆಸಲ್ಲ. ಒಂದು ಇನ್ಸ್ಟಿಟ್ಯೂಷನ್ ಆದರೂ ಅಷ್ಟೇ. ಈಗ ಸಂಸ್ಥೆ ಫ್ರಾಡ್ ಅಂತ ಹೇಳೋದಕ್ಕೆ ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದೀವಿ ನಾವು? ಒಂದು ಮೂವತ್ತು ನಲ್ವತ್ತು ಜನ ಕೆಲಸ ಮಾಡ್ತಾ ಇರ್ತೀವಿ, ಮೇಯ್ನ್ ಕೋರ್ ಟೀಮ್ ಅಂತ.
ಓಕೆ,
ಆ ಮೂವತ್ತು ನಲ್ವತ್ತು ಜನನೇ ತಾನೇ ಒಂದು ಸಂಸ್ಥೆ. ನೀವು ನನ್ನ ಇವಾಗ for example one Kannada channel ಅಂದರೆ ಯಶವಂತ ಅಲ್ಲ, ಅಲ್ಲಿ ಕೆಲಸ ಮಾಡೋಂಥ ಒಂದು ಸ ಎಲ್ಲರೂ ಸೇರಿದ್ರೆ ಸಂಸ್ಥೆ ಬರುತ್ತೆ.
ಸರಿ, ಒಂದು ಸಂಸ್ಥೆ ಆಗುತ್ತೆ.
ಹಂಗೆ ಯೋಚನೆ ಮಾಡಿದ್ರೆ ಒಂದು ಸಂಸ್ಥೆ, ಒಂದು ಸಮೂಹ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನನಗೆ ಬೇಕಾಗಿರೋದು ಎಪ್ಪತ್ತೆರಡು ಸಾವಿರ ಜನ ಫ್ರೀಲ್ಯಾನ್ಸರ್ಸು. ಎಷ್ಟು ಜನ?
Okay, seventy two ತೌಸಂಡ್.
ನಾಳೆ ಎಪ್ಪತ್ತೆರಡು ಸಾವಿರ ಜನ ಫ್ರೀಲ್ಯಾನ್ಸರ್ಸು ಕರೆಕ್ಟಾಗಿ ಟ್ರೈನಪ್ ಆಗಿ ಮೂವತ್ತು ಮೂವತ್ತು ಜನ ಒಂದೊಂದು ಹಳ್ಳೀಲಿ ಎಜುಕೇಷನ್ ಸೆಕ್ಟರ್ನ ನಾವು ಮನೆ ಮನೆ ಗ್ರಾಮದ ಲೆವೆಲ್ಗೆ ತೊಗೊಂಬರ್ತೀನಿ ಅಂತಂದರೆ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಇರ್ಬೋದು, ಆಟೋಮೆಟಿಕ್ ಎಜುಕೇಷನ್ ಕಾಸ್ಟ್ ಕಮ್ಮಿ ಬಿದ್ದೋಗ್ಬಿಡುತ್ತೆ.
ಈಗ ತುಂಬ ಜನ ಪೇರೆಂಟ್ಗಳು ಮನೇಲಿ ಹೇಳ್ತಾರೆ, ಈಗ ನೀವು ಹೇಳಿದ್ರಿ ಯಾರೋ ಒಂದು ಮುನ್ನೂರು ಮುನ್ನೂರು ರೂಪಾಯಿ ತೊಗೊಂಡು ಟ್ರೈನಿಂಗ್ ಕೊಡ್ತೀರಿ, ಆ ವಿದ್ಯೆ ಆ ಒಂದು ಅನ್ಎಂಪ್ಲಾಯ್ಮೆಂಟ್ ಏನಿದೆಯಲ್ಲ ನೀವು ಎಂಪ್ಲಾಯ್ಮೆಂಟ್ ಕೊಡ್ಬೇಕಂತ ಇದ್ದೀರಿ.
ಹ್ಞೂ
ಅವ್ರ ಮನೆಗೆ ಹೋಗಿ ಪೇರೆಂಟ್ಗಳಿಗೆ ಕನ್ವಿನ್ಸ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ನನ್ನ ಮಗ ಸ್ಕೂಲಿಗೆ ಹೋಗ್ತಿದ್ದಾನೆ ಅಲ್ಲೇ ಹೇಳ್ಕೊಡ್ತಾರೆ, it's enough ನನಗೆ ಸಾಕು ಅನ್ನೋಂಥ ಪೇರೆಂಟ್ಸ್ಗಳು ಇರ್ತಾರೆ. ಅವ್ರಿಗೆ ಏನು ಹೇಳ್ತೀರಿ ನೀವು ಅಂತ?
ಸಾಧ್ಯನೇ ಇಲ್ಲ, ಡೆಫಿನೆಟಾಗಿ ಸಾಧ್ಯ ಇಲ್ಲ. ನಾನು ಸವಾಲು ಹಾಕ್ತೀನಿ ಇವತ್ತು ninety nine percent, I am talking about not ninety percent ಈ eighty percent ಅಲ್ಲ, ninety nine percent of the students who are studying in the schools ಪೇರೆಂಟ್ಸಿಗೆ ಗೊತ್ತಿಲ್ಲ ಅಷ್ಟೇ ಅವ್ರು ಓದ್ತಿದ್ದಾರೆ ಬರುತ್ತೆ. ಯಾಕಂದರೆ ಮಾರ್ಕ್ಸ್ ಕಾರ್ಡ್, ಸಿ ಒಂದನೇ ಕ್ಲಾಸ್ ಪ್ರಶ್ನೆ ಕೇಳಿದ್ರೆ ಎಂಟನೇ ಕ್ಲಾಸ್ ಮಕ್ಳಿಗೆ ಗೊತ್ತಿಲ್ಲ, ಕನ್ನಡ ಬರೆಯೋಕ್ಕೆ ಬರಲ್ಲ, ಇಂಗ್ಲೀಷ್ ಬರೆಯೋಕ್ಕೆ ಬರಲ್ಲ. ಪ್ರತಿ ದಿವಸ ಪೇರೆಂಟ್ಸು ನೂರಾರು ಜನ ಪೇರೆಂಟ್ಸ್ ಹತ್ರ ಬರ್ತಾರೆ. ಸಿ, ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಫಸ್ಟು ಒಂದು ಗ್ರಾಮದಲ್ಲಿ ಹಳ್ಳೀಲಿ ಮೂವತ್ತು ಜನ ತಂಡ ಮಾಡ್ತೀವಿ. ಕ್ಲೀನಾಗಿ ಇದು ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಆಗ ಆ ಸುತ್ತಮುತ್ತ ಒಂದು ಮೂರು ನಾಲ್ಕು ಸಾವಿರ ಜನ ಪೇರೆಂಟ್ಸಿಗೆ ಒಂದು ಸರ್ವೆ ಮಾಡಿಸ್ತೀವಿ.
ಹ್ಞೂ,
ಏನಂತ, ನಿಮ್ಮ ಮಗು ಯಾವ ಶಾಲೆಗೆ ಹೋಗ್ತಿದೆ, ಏನು ಕಲಿತಿದ್ದಾರೆ, ಕಲ್ತಿದ್ದಾರಾ, ಒಂದೆರಡು ಟೆಸ್ಟ್ ಕೊಡ್ತೀವಿ. That is called market research and market survey. ಅದನ್ನು ಆಲ್ರೆಡಿ ನಾನು ಮಾಡಿಬಿಟ್ಟಿದ್ದೀನಿ, ಆಲ್ ಓವರ್ ಇಂಡಿಯಾ ಮಾಡಿಟ್ಟಿದ್ದೀನಿ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಲೂಪಲ್ಲಿ ಇರುತ್ತೆ. ಅಪ್ಪ ಅಮ್ಮ ಯೋಚನೆ ಮಾಡೋದು ಏನು ಗೊತ್ತಾ, ನಮಗೆ ಒಂದು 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 ವಾರದಲ್ಲಿ ಒಂದು ಹಬ್ಬ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗುಗೆ ಒಂದು ಎಜುಕೇಷನ್ ಕೊಡಬೇಕು ಅಂತ.
ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತೇಳಿ.
ಸೊ ಅದನ್ನು ಅವ್ರನ್ನೇ ಕೇಳಿ, ನಿಮ್ಮ ಮಗುಗೆ ಏನು ಬೇಕು, ಏನು ಬಾಕಿ ಇದೆ, ಪ್ರಪಂಚದಲ್ಲಿ ಏನೇನು ವಿಷಯಗಳಿದ್ದಾವೆ ಅಂತಂದು ಪೇರೆಂಟ್ಸಿಗೆ ಗೊತ್ತಿಲ್ಲ. ಒಂದು ಡಿಗ್ರಿ ಹುಡುಗಂಗೆ ಸಿ ಇವತ್ತು ಹೇಳ್ತೀನಿ, ಇವತ್ತು ನಾನು ಫೀಸ್ ತೊಗೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವುದನ್ನು A R V R labs ಇರ್ಬೋದು ಅಥವಾ ಬಾ ಐಟಾನ್ ಮಾನಸ ಸರೋವರ ಅಂತ ಸಾಕಷ್ಟು ಕೋರ್ಸ್ಗಳಿದ್ದಾವೆ, ವೆಬ್ಸೈಟ್ ಬಿಲ್ಡಿಂಗು, ಡಿಜಿಟಲ್ಲು, ಸಾವಿರ ನೂರ ಹನ್ನೆರಡು ಕೋರ್ಸ್ಗಳಿದ್ದಾವೆ ವಿಶ್ವಾಗ್ರ ಕಡೆಯಿಂದ. ಅದನ್ನು ಹಳ್ಳಿ ಹಳ್ಳಿಗೆ ತೊಗೊಂಡೋಗುವಂಥ ಪ್ರಯತ್ನ ಮಾಡ್ತೀನಿ. ಈಗ ಒಂದು ಹಳ್ಳಿಲಿ ಒಂದು ಮುನ್ನೂರು ಜನ ಸ್ಟೂಡೆಂಟ್ಸು ಜಾಯ್ನ್ ಆಗಿದ್ದಾರೆ, ಓದ್ತಿದ್ದಾರೆ, ಅವ್ರು ಚೆನ್ನಾಗಿ ಸಿನ್ಸಿಯರ್ ಆಗಿದ್ದಾರೆ, ಡಿಸಿಪ್ಲಿನ್ ಆಗಿದ್ದಾರೆ. ಅವ್ರದ್ದು ಪ್ರೊಫೈಲ್ ತೊಗೊಂಡು ನಾನು ಮನೆ ಮನೆಗೆ ಹೋಗ್ತೀನಿ. ಯಾರು ಹೇಳಿ, ದುಡ್ಡಿರೋರ ಹತ್ರ ಮನೆ ಮನೆಗೆ ಹೋಗ್ತೀನಿ, ಮಠಗಳಿಗೆ ಹೋಗ್ತೀನಿ, ಮಿನಿಸ್ಟ್ರ್ ಹತ್ರ ಹೋಗ್ತೀನಿ, ಎನ್ ಜಿ ಒಗಳ ಹತ್ರ ಹೋಗ್ತೀನಿ.
ಹಾಂ,
ಏ ಇಲ್ಲಿದ್ದಾರೆ ನೋಡಿ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ನಾವು ಸರ್ವಿಸ್ ಕೊಡ್ತಾಯಿದ್ದೀವಿ, ಅದು ಕಮ್ಮಿ ರೇಟಲ್ಲಿ ಸರ್ವಿಸ್ ಕೊಡ್ತಾಯಿದ್ದೀವಿ, ಅದನ್ನು ಅವ್ರ ಕೈಲಿ ಅಫೋರ್ಡ್ ಮಾಡೋಕ್ಕಾಗ್ತಾಯಿಲ್ಲ. ನೀವು ಒಂದೆರಡು ಮಗುಗೆ ಸ್ಪಾನ್ಸರ್ ಮಾಡಿ, ಅರ್ಥ ಆಗ್ತದೆ, ನೀವು ಒಂದೆರಡು ಮಗುಗೆ ಸ್ಪಾನ್ಸರ್ ಮಾಡಿ, ಆವಾಗ ಆ ಮಗುಗೆ ಫ್ರೀ ಎಜುಕೇಷನ್ ಕೊಡೋಕ್ಕಾಗುತ್ತೆ. ನನಗೆ ಕೊಡಬೇಡಿ, ನೀವು ಅವ್ರ ಅಕೌಂಟಿಗೆ ಡೈರೆಕ್ಟಾಗಿ ಕೊಡಿ. ಅವ್ರು ನನ್ನ ನನ್ನ ಇನ್ಸ್ಟಿಟ್ಯೂಷನ್ ಅಂತೂ ಫ್ರೀಯಾಗಿ ನಡ್ಸೋಕ್ಕಾಗಲ್ಲ ಯಶವಂತ್, because ಯಾಕಂತಂದರೆ ನಾ am running a business, I am not doing N G O.
Okay.
N G O ಬಂದಾಗ ನೋಡೋಣ what can be done.
ಅಂದರೆ ನೀವು ಮೊನ್ನೆ ಹೇಳ್ತಿದ್ರಿ, ಲಾಸ್ಟ್ ಟೈಮ್ ಇಂಟರ್ವ್ಯೂಲ್ಲಿ ಹೇಳ್ತಿದ್ರಿ, ಇಲ್ಲ ನಾನು ಫ್ರೀ ಎಜುಕೇಷನ್ ಕೊಡಬೇಕು ಅಂತ. How it possible free education ಅಂತ ನೀವು ಕೊಡ್ತೀರ ಸಿಸ್ಟಮಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ. ಪ್ರತಿ ಮಗುಗೆ ನಾನು let's an example, ಈಗ ಒಂದು ಮಗು ಐದು ಒಂದು ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ಒಳಗಡೆ ಕನ್ನಡ, ಹಿಂದಿ, ಇಂಗ್ಲೀಷ್ ಫುಲ್ಲು ಸಂಪೂರ್ಣ ಜ್ಞಾನ.
ಓಕೆ.
ಅಂದರೆ ಓದಲಿಕ್ಕೆ, ಬರೆಯೋಕ್ಕೆ, ಮಾತಾಡಲಿಕ್ಕೆ ಅಂತ ಒಂದು ಕೆಪಾಸಿಟಿ ಬಂತು ಅಂತಂದರೆ ಅವರು ಯಾವ ಸಬ್ಜೆಕ್ಟ್ ಕೊಟ್ಟರು ಓದ್ತಾರೆ. ಯಾಕಂದರೆ ಇವತ್ತು ಸ್ಮಾರ್ಟ್ಫೋನ್ ಮನೆ ಮನೆಗಳಲ್ಲಿದೆ, ಯೂಟ್ಯೂಬ್ ಓಪನ್ ಮಾಡಿದ್ರೆ ಯಾವ ಚಾಪ್ಟರ್ ಬೇಕಾದ್ರೆ ಬೇಕಾದ್ರೆ. ಬಟ್ ಏನು ಮಾಡ್ತಾಯಿದ್ದಾರೆ ಜನಗಳಂದರೆ, ಇವಾಗ ರೀ ರೀಸೆಂಟಾಗಿ ನೋಡಿದ್ರೆ ಆರ್ ಸಿ ಬಿ ಕಪ್ ಗೆಲ್ತು, ಆರ್ ಸಿ ಬಿ ಕಪ್ ಗೆದ್ರೆ ನಿಮ್ಗೇನು ಅರ್ಥ ಆಗ್ತದೆ? ಮ್ಯಾಚ್ ನೋಡಿದ್ರೆ ಎರಡು ಅವರ್ ಮುಗೀತು, ಅದನ್ನು ಸ್ಟೇಟಸಲ್ಲಿ ಹಾಕ್ಕೊಂಡು you won't get anything, right? ಹದಿನೆಂಟು ವರ್ಷ ಕಷ್ಟಪಟ್ಟು ಕೊಹ್ಲಿ ಹತ್ತು ಹದಿನೈದು ವರ್ಷ ಕಷ್ಟಪಟ್ಟು is reach that level. ಆ ಆ ಇನ್ಸ್ಪಿರೇಷನ್ ತೊಗೊಂಡು ನೀವೇನು ಮಾಡ್ತಾಯಿದ್ದೀರಾ ಅನ್ನೋ ನನ್ನ ಕ್ವಶನ್. ಅಂದರೆ ಪ್ರತಿಯೊಂದು ವಿದ್ಯಾರ್ಥಿನೂ ಏಕಲವ್ಯನ ಥರ, ಅಂದರೆ ಹೆಬ್ಬೆರಳು ಕೊಡು ಅಂತ ಅಲ್ಲ, ನನ್ನ ಗುರು ಎಲ್ಲೋ ಒಂದು ಕಡೆ ಇದ್ದಾನೆ, ಎಲ್ಲೋ ಒಂದು ಕಡೆ ಎ ಎಸ್ ಕೋಚಿಂಗ್ ಯಾರೋ ಒಬ್ರು ಮಾಡ್ತಿದ್ದಾರೆ, ಅವ್ರ ವೀಡಿಯೋ ನೋಡೋಣ, ಇವತ್ತು ನಾನು ಕಲಿಯೋಣ ಅನ್ನೋ ಒಂದು ಆಲೋಚನೆ ಪ್ರತಿ ಮಗುಲು ಬರಬೇಕು ಅಂತಲೇ ಕ್ಲಿಯರ್ ಫ್ಯಾಕ್ಟ್ ಹೇಳ್ಬಿಡ್ತೀನಿ ಯಶವಂತ್. ನಾನು ಮಾಡ್ತಾ ಇದ್ದಿದ್ದು ಬಿಸ್ನೆಸ್ ಆದರೂ ಕೂಡ ನೆಕ್ಸ್ಟು ಎರಡರಿಂದ ಮೂರು ವರ್ಷ ಕರೆಕ್ಟಾಗಿ ದೇವರ ಆಶೀರ್ವಾದದಿಂದ ನನ್ನ ಪಕ್ಕ ಸುತ್ತಮುತ್ತ ಇರೋರು ನನಗೆ ಬೆಂಚೂರಿ ಹಾಕಿಲ್ಲ ಅಂದರೆ, ಅರ್ಥ ನನ್ನ ಪ್ರಾಣ ಹೋಗಲಿಲ್ಲ ಅಂತಂದರೆ, ಈ ಎರಡು ವಿಷಯ ಅಂತೂ ಗ್ಯಾರಂಟಿ. ಎಜುಕೇಷನ್ ಸಿಸ್ಟಮ್ ಫ್ರೀ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂದರೆ ಇದೊಂದು ದೊಡ್ಡ ರೆವಲ್ಯೂಷನ್ ಆಗುತ್ತೆ. ನೀವು ಇವತ್ತು ಈ ಡೇಟ್ ನೋಟ್ ಮಾಡಿ,
ಇಡೀ ಕಂಟ್ರಿಯಲ್ಲಿ ಎಜುಕೇಷನ್ ಅದು it's A big scam ಅದು.
hundred percent I am talking.
ಅಂಥ ಸ್ಕ್ಯಾಮನ್ನ ನೀವು ತಡೆಯಗಟ್ತೀನಿ ಅಂದರೆ ಸಾಧ್ಯನಾ ಅಂತ?
ಈಗ ಪ್ರತಿಯೊಬ್ಬ ಮನುಷ್ಯನೂ ಒಂದು ಕಾರಣಕ್ಕೆ ಅಂತ ಭೂಮಿ ಮೇಲೆ ಭಗವಂತ ಕಳಿಸ್ತಾನೆ ಡೆಫಿನೆಟಾಗಿ. ಪ್ರತಿಯೊಬ್ಬ ಜೀವಿನೂ ಭೂಮಿ ಮೇಲೆ ಒಂದಕ್ಕೆ ಒಂದು ಕೋಳಿ ಸೊ ಒಂದು ಭಾನುವಾರ ಸತ್ತೋಗುತ್ತೆ, ಅದರಿಂದ ನಾಲ್ಕು ಜನಕ್ಕೆ ಊಟ ಸಿಗುತ್ತೆ, ಬಿರಿಯಾನಿ ತಿಂದು ಹಾ ಅಂತ ಹೇಳ್ತೀವಿ, ಕರೆಕ್ಟ್ ಆರ್ not? ಈಗ ಶಿವಕುಮಾರ್ ಏನಕ್ಕೆ ಹುಟ್ಟಿದ ಏನಕ್ಕೆ ಹುಟ್ಟಿದ?
ಹ್ಞೂ
ಎಲ್ಲರ ಥರ ಬಂದ, ಡಾಕ್ ಒಂದು ಡಾಕ್ಟ್ರೇಟ್ ತೊಗೊಂಡ, ಹೆಂಡ್ತಿ ಮಕ್ಕಳು ಮಾಡ್ಕೊಂಡ, ಒಂದು ಎರಡು ಮೂರು ಮನೆ ಕಟ್ಕೊಂಡ, ಆಸ್ತಿ ಮಾಡ್ಕೊಂಡ, ಕಾರ್ ತೊಗೊಂಡ, ಬಂಗ್ಲೆ ತೊಗೊಂಡ, ಮುಗೀತು. ಅದೊಂದು ಜೀವನನ ಅರ್ಥ ಆಗ್ತಿದೆ. ಸೊ ಇವಾಗ ನನಗೊಂದು ಪರ್ಪಸ್ ಏನು, ನಮ್ಮ ಆಧ್ಯಾತ್ಮಕ್ಕೆ ಹೋದಾಗ ನಮ್ಮ ಸಂದೀಪ್ ಗುರುಜಿ, ನಮ್ಮ ಆಧ್ಯಾತ್ಮ ಗುರು, ಹಿಂದೂ ರಾಷ್ಟ್ರ ಸೇನೆ ರಾಜ್ಯಾಧ್ಯಕ್ಷರವರು, ಅವ್ರು ಅವ್ರ ಥರ ಸಾಕಷ್ಟು ಗುರುಗಳು.
ಓಕೆ
ಆ್ಯಕ್ಚುಲಿ ನಾನು ತುಂಬ ಗುರುಗಳ ಹತ್ರ ಮಾತಾಡ್ತೀನಿ. ಆ ಸಂದೀಪ್ ಗುರುಜಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ಶಿವ ನಿನ್ನ ಆಧ್ಯಾತ್ಮನ ಇವಾಗ ಹಿಂದೂ ರಾಷ್ಟ್ರ, ಹಿಂದೂ ಹಿಂದೂ ಧರ್ಮ, ಸನಾತನ ಧರ್ಮ ಬೇಕು ಅಂತಂದರೆ ನಾನು ಹೇಳಿದಿಷ್ಟೇ, ನಾವು ಫೈಟ್ ಮಾಡೋದು ಬೇಕಾಗಿಲ್ಲ, ಅದು ಬೇಕಾಗಿಲ್ಲ, ಆ ಧರ್ಮದಲ್ಲಿರೋ ಒಂದು ಸೈನ್ಸ್ನ ಹಾಕು ಅಂತ ಹೇಳ್ತಾ ಇದ್ದಾರೆ. ಈ ಈಗ ಅದ್ರ ಪ್ರಕಾರ ನೋಡಿದ್ರೆ ನಾವು ಮಕ್ಕಳಲ್ಲಿ ಆ ಒಂದು ಎನರ್ಜಿ, ಫಿಸಿಕಲ್ ಎನರ್ಜಿ ಅಂದ್ರೆ, ಸಾರಿ, ನಾನು ಪರ್ಪಸ್ ಆಫ್ ಲೈಫ್ ಹೇಳ್ತಾ ಇದ್ದೆ.
ಓಕೆ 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 ಹಾಂ,
ನನಗೇನು ಅನ್ಸುತ್ತೆ, ಭಗವಂತ ನಾನು ಹುಟ್ಟಿಸಿದ್ದೇನೆ ಈ ಒಂದು ಕಾರ್ಯಕ್ಕೋಸ್ಕರ, ಸಕ್ಸಸ್ ಆಗ್ತೀನಾ ಫೇಲ್ಯೂರ್ ಆಗ್ತೀನಾ ಗೊತ್ತಿಲ್ಲ. ಇವಾಗ ಭಗತ್ ಸಿಂಗ್ ಹೋರಾಡಿದ್ರು, ಕರೆಕ್ಟ್ ಅಲ್ವಾ? ಈಗ ಆಲೋಚನೆ ಮನುಷ್ಯನ ತಲೆಯಲ್ಲಿ ಬಂದಾಗ ಮನುಷ್ಯ ಸತ್ರು ಆಲೋಚನೆಗಳಿರ್ತವೆ. ಇವತ್ತು ಡಿಜಿಟಲ್ ಮೀಡಿಯಾ ಏನಿದೆ, ನಿಮ್ಮಂಥ ಒಂದು ಈ ಒಂದು ಚಿಕ್ಕ ಚಾನಲ್ ಆಗಿದ್ದರೂ ಕೂಡ ಇವತ್ತು ನಿಮ್ಮಂಥ ಒಂದು ಅದ್ಭುತ ಕೆಲಸ ಮಾಡೋಂಥವ್ರು ತುಂಬ ಕಮ್ಮಿ ನೋಡಿದ್ದೀನಿ ನಾನು. ಏನಿಲ್ಲ ರೀ, ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ, ನಮ್ಮವ್ರ ಗುರುಜಿ ಅವ್ರದ್ದು ಬರ್ಡೇ ದಿವಸ ಒಂದು ಹಾಫ್ ಪೇಜ್ ಆ್ಯಡ್ ಕೊಡಿ ಅಂತ ಯಾವುದೋ ಒಂದು ಯಾವುದೋ ಒಂದು ಪೇಪರ್ ಕೊಟ್ಟಿದೆ. ಸರ್ ಇದು ಕಮರ್ಷಿಯಲ್ ಬರುತ್ತೆ, ಎಂಟು ಸಾವಿರ ರೂಪಾಯಿ ಕೊಡಿ ಅಂತಂದರು. ಅಂದರೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಗೂ ಎಂಟು ಸಾವಿರ ರೂಪಾಯಿ ಕೇಳೋಂಥ ಮೀಡಿಯಾ ಇರೋವಾಗ, ಓಕೆ, ಸೊ ನಮ್ಮ ದೇಶದಲ್ಲಿ ಯಾವುದು ಒಳ್ಳೇದು ಮಾಡೋಕ್ಕಾಗಲ್ಲ ಅಂತ ಗೊತ್ತಿದೆ. That is the reason digital marketing ಇರ್ಬೋದು, ನಾಳೆ ದಿವಸ ನಮ್ಮದೇ ನೀವು ಕೊಲ್ಯಾಬ್ರೇಷನ್ ಮಾಡ್ಕೊಂಡು ಒಂದು ಮೀಡಿಯಾ ಚಾನಲ್ ಓಪನ್ ಆಗಿರ್ಬೋದು, ಇಲ್ಲ ಟ್ವೆಂಟಿ ಏಯ್ಟ್ ಎಲೆಕ್ಷನಲ್ಲಿ ನಮ್ಮದೇ ಕ್ಯಾಂಡಿಡೇಟ್ಸ್ ನಿಂತ್ಕೊಳೋದಾಗಿರ್ಬೋದು, ಎಲ್ಲಿವರೆಗೂ ಬೇಕಾದ್ರೂ ಲಾಸ್ಟ್ವರೆಗೂ ಹೋರಾಡ್ತೀನಿ.
ಒಟ್ಟು ಟೋಟಲ್ ಎಲ್ಲ ಈ ಸ್ಟ್ರಗಲಿಗೆ ರೆಡಿ ಆಗಿಬಿಟ್ಟಿದ್ದೀರಿ.
ರೆಡಿ ಆಗಿಬಿಟ್ಟಿದ್ದೀನಿ, ಎಲ್ಲ ಬಿಟ್ಟು ನಿಂತಿದ್ದೀನಿ
What ever ಅದು ಏನೇ ಆಗಲಿ ನಾನು ಆ ಸ್ಟ್ರಗಲ್ ಮಾಡಬೇಕು, ನಾನು ಅನ್ಕೊಂಡ್ರೆ ಪರ್ಪಸನ್ನು ಸಕ್ಸಸ್ ಮಾಡಬೇಕು ಅಂತೇಳಿ.
ಅಷ್ಟೇ.
ಅಂದರೆ ಈಗ ನೀವೇನಿಗೆ ಎಜುಕೇಷನ್ ಸಿಸ್ಟಮಲ್ಲಿ ಏನು ಮಾಡಕ್ಕೆ ಕೊಟ್ಟಿದ್ದಾರೆ, ಯಾವುದು ಕೂಡ ಫ್ರಾಡ್ ಆಗಿರಲಿ ಅಥವಾ ದಾರಿ ತಪ್ಪಿಸೋ ಕೆಲಸ ಯಾವುದೂ ಮಾಡ್ತಾಯಿಲ್ಲ ನೀವು.
ಡೆಫಿನೆಟಾಗಿ ನಾನು ಹೇಳ್ತೀನಿ, ಫ್ರಾಡ್ ಅಂತ ಯಾರು ಹೇಳ್ತಾರೆ ಅಂದರೆ ಆಲ್ರೆಡಿ ಸಿ ಪ್ರತಿನಿತ್ಯ ಫ್ರಾಡ್ ಆಗಿರೋರಿಗೆ ಏನು ಕಂಡ್ರು ಫ್ರಾಡ್ ಅಂತಲೇ ಕಾಣಿಸುತ್ತೆ.
ಹ್ಞೂ
ಇವಾಗ ನಾನು ಇದಕ್ಕಿಂತ ಏನು ನಂಬ್ಸೋಕ್ಕಾಗುತ್ತೆ?
ಹ್ಞೂ
ಫ್ರಾಡ್ ಆದಮೇಲೆ ಇಲ್ಲ ಫ್ರಾಡ್ ಆಗೋ ಟೈಮಲ್ಲಿ ಯಾರಾದರೂ ಇವಾಗ ಫಾರ್ ಎಕ್ಸಾಂಪಲ್ ಹೇಳಿ, ಡೈಲಿ ಒಂದು ಒಂದು ಯಾರಾದರೂ ಆಫೀಸರ್ಸ್ ಇರಲಿ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಬ್ಬರನ್ನ ಹಾಕಿ ನಮ್ಮ ಆಫೀಸಲ್ಲಿ ಕೂರಲಿ, ನಂದು ಅಕೌಂಟ್ ಸ್ಟೇಟ್ಮೆಂಟ್ ಪಾಸ್ವರ್ಡೇ ಕೊಡ್ತೀನಿ ಅವ್ರಿಗೆ, ಚೆಕ್ ಮಾಡ್ಕೊಳಕ್ಕೆ ಹೇಳಿ ಎಷ್ಟು ದುಡ್ಡು ಬರ್ತಾ ಇದೆ, ಶಿವ ಎಲ್ಲಿ ಖರ್ಚು ಮಾಡ್ತಿದ್ದಾನೆ, ಎಷ್ಟು ಲಾಭ ತೊಗೊತಾನೆ, ತೊಗೊಳ್ಳಿ, ಮಾತಾಡಲಿ.
ಹ್ಞೂ ಫುಲ್ಲಿ ಟ್ರಾನ್ಸ್ಪರೆಂಟ್ ಆಗಿದ್ದೀರಿ ನೀವು, ಯಾವುದೂ ಬ್ಲ್ಯಾಕ್ ಆ್ಯಂಡ್ ವೈಟ್ ಯಾವುದೂ ಇಲ್ಲ, ಎಲ್ಲ ವೈಟ್.
ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್, ಯಾವುದೂ ಇಲ್ಲ. ವ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನೋದು ಸ ನಾನು ಮಾತ್ರ ಬ್ಲ್ಯಾಕ್ ಅಷ್ಟೇ, ನನ್ನ ಹತ್ರ ದುಡ್ಡು ಯಾವುದು ಬ್ಲ್ಯಾಕ್ ಇಲ್ಲ. ಹಾಂ,
ಈಗ ನೆಕ್ಸ್ಟ್ ಪರ್ಪಸ್ ಏನಿದೆ ಅಂದರೆ, ಈಗ ಆಲ್ರೆಡಿ ಎಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಿ, ಏನು ವರ್ಕೌಟ್ ಆಗ್ತಿದೆಯಾ ಅದು ಅಂತ?
ಈ ಸಿ ವರ್ಕೌಟ್ ಆಗ್ತಿದೆಯಾ ಅಂತಂದರೆ ವರ್ಕೌಟ್ ಆಗಿ see it is not a one day game, it's not I P L match, ಅರ್ಥ ಆಗ್ತಿದೆಯಾ?
ಹ್ಞೂ
ಈಗ ಮೂವತ್ತು ಜನ ಅನ್ನೋದು ಒಂದು ಮೂರು ಸಾವಿರ ಜನ ತಂಡ ರೆಡಿಯಾಗಿದೆ ನಮ್ಗೆ ಆಲ್ರೆಡಿ. ಒಂದು ನೂರು ಹಳ್ಳಿಗಳಲ್ಲಿ ಮೂರು ಸಾವಿರ ಜನ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸಲೇ ರೆಡಿ ಆಗಿದ್ದಾರೆ.
ಓ ಸೂಪರ್.
ರೆಡಿ ಆದಾಗ ಏನು ಮಾಡ್ತೀವಿ, ಯಾರೋ ಬಂದರು ಅಂತ ತೊಗೊಳಲ್ಲ ನಾವು ಅವ್ರನ್ನ. ಅವ್ರಿಗೆ ಮೂವತ್ತು ಜನಕ್ಕೆ ಏನು ಮಾಡ್ತೀವಿ, ಹೋಗಿ ಟ್ರೈನಿಂಗ್ ಮಾಡ್ತೀವಿ. ಅದ್ರ ಮೇಲೆ ಆ ಒಂದು ಊರಲ್ಲಿ ಸ್ವಲ್ಪ ವಿದ್ಯಾವಂತರು, ಡಿಗ್ರಿ ಇರೋರು ಒಂದು ಐದು ಜನನ ಟ್ರೈನರ್ಸ್ ಆಗಿ ತೊಗೊತೀವಿ. ಅವರಿಗೆ ಮೂರುವರೆ ಸಾವಿರ ಚಾರ್ಜ್ ಮಾಡ್ತೀವಿ.
ಹ್ಞೂ
ಅವ್ರಿಗೆ ನಲವತ್ತೆಂಟು ದಿವಸ ಟ್ರೈನಿಂಗ್ ಇರುತ್ತೆ. ಅವ್ರಿಗೆ ಟ್ರೈನ್ ಮಾಡಿ ಇವ್ರಿಗೆ ದಾರಿ ತೋರಿಸೋಂಥ ಕೆಲಸ. ಅದ್ರ ಜೊತೆಗೆ ಕಂಪ್ನಿದು ಡೈರೆಕ್ಟ್ ಎಂಪ್ಲಾಯೀಸ್ ಇರ್ತಾರೆ. ಒಬ್ಬೊಬ್ಬನಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಕೊಟ್ಟಿಟ್ಟಿದ್ದೀನಿ. ಒಂದೊಂದು ಹಳ್ಳಿಗೆ ಹೋಗ್ತಾರೆ, ಇವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಅದೆಲ್ಲ ಮಾಡೋಂಥ ಒಂದು ಇದಿದೆ.
ಸೊ ಒಂದು ಒಂದು ಟೀಮಾಗಿ ವರ್ಕ್ ಮಾಡ್ತಾಯಿದ್ರಿ ಪೂರ್ತಿ ವಿಶ್ವಗ್ರ ಎಜುಕೇಷನ್ ಸೊಲ್ಯೂಷನ್ ಒಂದು ಟೀಮಾಗಿ ವರ್ಕ್ ಮಾಡ್ತಾಯಿದ್ರಿ ಈ ಒಂದು ಬೇಸಲ್ಲಿ.
ಡೆಫಿನೆಟ್ಲಿ. ಅಂದರೆ ನನ್ನ ಸಂಸ್ಥೆಗೂ ಬೇರೆ ಸಂಸ್ಥೆಗಳಿಗೂ ಒಂದು ಡಿಫ್ರೆನ್ಸ್ ಇದೆ. ಬೇರೆ ಸಂಸ್ಥೆಗಳು ಏನು ಮಾಡ್ತಾರೆ, ಒಂದು ದೊಡ್ಡ ಟೀಮ್ ಇದ್ದೀವಿ ನಾವು, ನಾನಿದ್ರೆ ನಾನು ಮಾಡ್ತೀನಿ, ಇಲ್ಲ ಅವ್ನು ಮಾಡ್ತಾನೆ ಅಂತ.
ಹ್ಞೂ
ಬಟ್ ನನ್ನ ಸಂಸ್ಥೆಯಲ್ಲಿ ಬರೋ ಪ್ರತಿ ಎಂಪ್ಲಾಯಿನೂ ಇಲ್ಲಿ ಯಾವುದು ಟೀಮ್ ಇಲ್ಲ, ನಾನು ಒಬ್ಬನೇ ಇರೋದು, ನಾನು ಒಬ್ಬನೇ ನಾನು ಜವಾಬ್ದಾರಿ ಇದಕ್ಕೆ. ಅಂದರೆ ಆ ಸಿಂಗಲ್ ಪರ್ಸನ್ ಅಂತ ಅವ್ರ ತಲೆಯಲ್ಲಿ ಆಲೋಚನೆ ಇದೆ.
ಸಿಂಗಲ್ ಸಿಂಗಲ್ ಪರ್ಸನು. ಹ್ಞೂ
ಆ ರೀತಿ ಒಳ್ಳೆ ಎಂಪ್ಲಾಯ್ಸ್ ಕೊಟ್ಟಿದ್ದಾರೆ, ಒಳ್ಳೆ ಎಂಪ್ಲಾಯ್ಸ್ ಬಂದಿದ್ದಾರೆ. Very happy for that.
Okay
ಒಂದು ಎರಡು ಅವರ್ ಲೇಟ್ ಆಯಿತು ಅಂದರೆ ಅದು ಎಸ್ಪೆಷಲಿ ಹೆಣ್ಮಕ್ಳಿದ್ದಾರೆ, ಒಂದು ಹತ್ತು ಜನ ರಶ್ಮಿ ಅವರು ಇವರು ಅಂತ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ. ತುಂಬ ಕಡೆ ತಿರುಗಿದ್ದಾರೆ ಅವರು. ಸರ್ ನಾವೇನಾದರೂ ಸಾಧನೆ ಮಾಡಬೇಕು ಅಂತ ಇದ್ದೀವಿ, ನಾವೇನಾದರೂ ಇದು ಮಾಡಬೇಕು ಅಂತ ಇದ್ದೀವಿ. ಮ್ಯಾನಿಪುಲೇಟಿವ್ ಏನಂತಾರೆ ಹೇಳಿ, ಯಾವ ಲೆವೆಲ್ ನೀಚೆ ಜನಗಳಿದ್ದಾರೆ ಅಂತಂದರೆ ಏನೇನೆಲ್ಲ ಕೇಳ್ತಾರೆ ಅಂತ ಗೊತ್ತು ಹೆಣ್ಮಕ್ಳು ಹೋದರೆ, ಅರ್ಥ ಆಗ್ತಾ ಇದೆಯಾ? ಅವ್ರು ಏನಾದರೂ ಮಾಡ್ಕೊಳ್ಳಿ ಅವ್ರ ಪರ್ಸ್ನಲ್, ಬಟ್ ಅಟ್ಲೀಸ್ಟ್ ದುಡಿಬೇಕು ಅನ್ನೋರಿಗೆ ಒಂದು ದಾರಿ. ವಿಶ್ವಗ್ರ ಅನ್ನೋದು ನನ್ನ ಸಂಸ್ಥೆ ಅಲ್ಲ, ವಿಶ್ವದ ಸಂಸ್ಥೆ, ಅರ್ಥ ಆಗ್ತಾ ಇದೆಯಾ?
ಓಕೆ.
ಇವತ್ತೆಲ್ಲ ನಾಳೆದು ಆ ಗೌರ್ಮೆಂಟ್ ಏನಾದರೂ ಪ್ರಾಜೆಕ್ಟ್, ನನಗೆ ಗೊತ್ತಿರೋ ಇಷ್ಟೇ, ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಮಾಡಿ ಕೊಟ್ಬಿಡ್ಬೇಕು ಅಂತ ನನ್ನ ಆಲೋ ಆಲೋಚನೆ ಇದೆ. Let see what happens.
ನಾಳೆ ಯಾರಾದರೂ ನಿಮ್ಮ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇ ಆಗಲಿ ಅಥವಾ ನಿಮ್ಮ ಬಗ್ಗೆ ಎನ್ಕ್ವೈರಿ ಆಗಬೇಕು ಅಂತ ಆಯಿತು, ಏನೋ ಒಂದು ರೀತಿಯಾದ ಅಲಿಗೇಷನ್ ಮಾಡಿದ್ರೆ ತಾವು ಎಲ್ಲವಕ್ಕೂ ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೀರಿ. ಡಾಕ್ಯುಮೆಂಟ್ ವೈಸ್ ಆಗಿರ್ಬೋದು ಅಥವಾ ನಿಮ್ಮ ಏನು ವೈಟ್ ಅಂತ ಏನು ಪೂರ್ತಿ ಹೇಳಿದ್ರಿ, ಆ ಎಲ್ಲಕ್ಕೂ ರೆಡಿ ಇದ್ದೀರಿ ತಾವು.
ಡೆಫಿನೆಟಾಗಿ ಹೌದು, ಎಲ್ಲದಕ್ಕೂ. ಮತ್ತು ಸುಮ್ಮ ಸುಮ್ಮನೆ ಯಾರೋ ಎಸ್ ಐಯೋ ಯಾರೋ ಪಿ ಎಸ್ ಐ ಯಾರೋ ಹೆಡ್ ಕಾನ್ಸ್ಟೇಬಲ್ ಫೋನ್ ಮಾಡಿ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ಬನ್ನಿ ಸ್ಟೇಷನ್ಗೆ ಅಂತ ಬರೋದಕ್ಕೆ ನಾನು ಲೋಕಲ್ ಗೂಂಡ ಅಲ್ಲ. I am a business man. ಏನಾದರೂ ಆ ಥರ ಕಂಪ್ಲೇಂಟ್ ಇತ್ತು ಅಂದರೆ ಪ್ರಾಪರಾಗಿ ಕಂಪ್ಲೇಂಟ್ ತೊಗೊಂಡು ಎಫ್ ಐ ಆರ್ ಹಾಕಿ, ವಿಟ್ನೆಸ್ ತೊಗೊಂಡು ಚಾರ್ಜ್ ಶೀಟ್ ಹಾಕಿ ಆಮೇಲೆ ನನಗೆ ಕಾಲ್ ಮಾಡಿದೆ. ಅವ್ರಿಗೆ ಸಂಬಂಧ ಇರಬೇಕು ಡಿಪಾರ್ಟ್ಮೆಂಟ್, ಸಂಬಂಧ ಇಲ್ಲದೆ ಲಾಸ್ಟ್ ಟೈಮ್ ಹಂಗೆ ಮಾಡಿದರು. ವಿದ್ಯಾನಗರ ಪೊಲೀಸ್ ಸ್ಟೇಷನಲ್ಲಿ ಆಮೇಲೆ ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಮೇಲೆ ಎವ್ರಿಥಿಂಗ್ ವಾಸ್ ಆಲ್ ರೈಟ್. ಇವಾಗ ಯಾರು ನನ್ನ ತಂಟೆಗೆ ಬರ್ತಿಲ್ಲ, ಗೊತ್ತಿದೆ ಶಿವಕುಮಾರ್ ಅಂತಂದರೆ is ಡೇನ್. ನನಗೆ ಸಂಬಂಧಪಟ್ಟಂಥ ವಿಷಯ ಅವ್ರಿಗಿದ್ದರೆ ಪ್ರಾಪರ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಆನ್ಸರ್ ಕೊಡ್ತೀನಿ. ದಾರಿಲಿ ಹೋಗೋ ಎಲ್ಲರಿಗೂ ಆನ್ಸರ್ ಕೊಡೋಂಥ ಅವಶ್ಯಕತೆ ಇಲ್ಲ. ಜನಗಳಿಗೆ ನಾನು ಆನ್ಸರ್ ಕೊಡ್ತೀನಿ, ಸ್ಟೂಡೆಂಟ್ಸಿಗೆ ನಾನು ಆನ್ಸರ್ಸ್ ಕೊಡ್ತೀನಿ, ನನ್ನ ಎಂಪ್ಲಾಯೀಸ್ಗೆ ಆನ್ಸರ್ ಕೊಡ್ತೀನಿ, ಮೀಡಿಯಾಗೆ ಕೂಡ ಆನ್ಸರ್ ಕೊಡ್ತೀನಿ.
Yes sir, thank you Shivakumar sir. ಇದಾಗಿತ್ತು ಇವತ್ತಿನ ಚರ್ಚೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ one kannada news.